ಲೋಕಮತ ಚರ್ಚಾ ಕಾರ್ಯಕ್ರಮಕ್ಕೆ ವಿರಾಮದ ನಂತರ ಮತ್ತೆ ಸ್ವಾಗತ. ಮೇಡಮ್, ಈಗ ನಾವು ಬ್ರೇಕ್ ಸಂದರ್ಭದಲ್ಲಿ ಒಂದು ವಿಚಾರ ಪ್ರಸ್ತಾಪ ಮಾಡಿದೆ. ಈ ಸಿದ್ದಯ್ಯ ಪುರಾಣಿಕರವರು ಏನಾದರೂ ಆಗು ಮೊದಲು ಮಾನವನಾಗು ಅನ್ನುವಂಥ ಒಂದು ಒಳ್ಳೆ ಮಾತಿದೆ. ಈಗ ಹೆಂಗಾಗಿದೆ ಅಂತಂದರೆ ನಮ್ಮ ಎಲ್ಲ ರಾಜಕೀಯ ಪಕ್ಷಗಳಿಗೆ ಏನಾದರೂ ಆಗಲಿ ಮೊದಲು ಅಲ್ಲಿ ಜಾತಿ ನೋಡು, ಅಲ್ಲಿ ಧರ್ಮ ನೋಡು, ಅಲ್ಲಿ ಆ ವಿಚಾರ ರಾಜಕೀಯ ಲಾಭಕ್ಕೆ ಆಗುತ್ತಾ ಅದನ್ನು ನೋಡು. ಅಂದರೆ ಇಲ್ಲಿ ಎಲ್ಲ ಪಕ್ಷಗಳಿಗೂ ಕೂಡ ಯಾಕೆ ಒಂದು ಒಳ್ಳೆಯ ಮೌಲ್ಯಾಧಾರಿತವಾದ ಚಿಂತನೆ, ಸಾಮರಸ್ಯವಾದ ಸೌಹಾರ್ದ ಚಿಂತನೆ, ನಾವು ಒಳ್ಳೆಯ ವಿಚಾರ ಇಟ್ಕೊಂಡು ಹೋಗ್ತೀವಪ್ಪ ಅನ್ನೋದು, ಆಮೇಲೆ ಈ ಜಾತ್ಯತೀತ ಮನೋಭಾವನೆ, ಆಮೇಲೆ ಸರ್ವಧರ್ಮಗಳನ್ನು ಸರ್ವ ಜನರ ಭಾವನೆಗಳನ್ನು ಗೌರವಿಸಬೇಕು ಅನ್ನುವಂಥ ಒಂದು ಆಶಯ ಯಾಕೆ ಬರ್ತಾ ಇಲ್ಲ ಅಂತ?
ಅದು ಇವತ್ತಿನ ಶಿಕ್ಷಣದಲ್ಲಿ ಬದಲಾವಣೆ ಆಗಬೇಕಂತ ನನಗನ್ಸುತ್ತೆ. ಈಗೇನು ಶಿಕ್ಷಣ ಏನು ಹೇಳುತ್ತಂದರೆ ಅದು ಜಾತಿಗಳನ್ನು ಮತ್ತೆ ಪ್ರತಿಪಾದಿಸುತ್ತೆ, ಅದಾಗಬಾರ್ದು. ಆಮೇಲೆ ಸಾಂಕೇತಿಕತೆಯನ್ನು ಸತ್ಯ ಅಂತ ಭಾವಿಸುವಂಥದ್ದು ಇದೆಯಲ್ಲ, ಭ್ರಮೆ, ಅದರಿಂದ ಹೊರಗೆ ತರುವಂಥ ಸರ್ಕಾರ ಬರಬೇಕು. ಅದಕ್ಕೆ ಎಕ್ಸಾಂಪಲ್ ಹೇಳಬೇಕಂದ್ರೆ ಯಾವುದೇ ಒಂದು ವಿಷಯ ಇದ್ದರೆ ಅದನ್ನು ಅದು ಕತೆ, ಅದು ಅದನ್ನು ಬಿಡಿ. ನೀವು ರಾಜಕೀಯದಲ್ಲಿ ಎಲ್ಲರೂ ಮನುಷ್ಯರಾಗಿ ನೀವು ಬದುಕಬೇಕು ಅನ್ನೋವಂಥ ಒಂದು ವಾತಾವರಣ ಸೃಷ್ಟಿ ಮಾಡುವಂಥ ಒಂದು ಮೈಂಡ್ ಅಂದರೆ ನೀತಿ ಆ ಸರ್ಕಾರದಲ್ಲಿ ಇರಬೇಕು. ಅದು ಸ್ವಲ್ಪ ಮಟ್ಟಿಗೆ ಕಾಂಗ್ರೆಸ್ನಲ್ಲಿದೆ. ನಾವು ಯಾಕೆ ಹೆಚ್ಚು ಒತ್ತು ಕೊಡ್ತೀವಿ ಕಾಂಗ್ರೆಸ್ಸಿಗೆ ಅಂದರೆ, ಒಂದು ಕಡೆ ಇಲ್ಲ ಅದು. ನಿಜವಾಗಿ ಹೇಳಬೇಕಂದ್ರೆ ಎಲ್ಲರನ್ನೂ ಒಳಗೆ ತಗೊಂಡು ಹೋಗುವಂಥದ್ದೇ ಜಾತ್ಯತೀತವಾದಂಥ ಮತ್ತು ನಿಜವಾದ ಸರ್ಕಾರದ ಕರ್ತವ್ಯ. ಅವನು ಕುಷ್ಠರೋಗಿನೋ, ಅವನು ಒಳ್ಳೆಯವನೋ, ಅವನು ಈಗ ನೋಡಿ ಯಾರಿದ್ರೂ ಕೂಡ ಲೈನ್ನಲ್ಲಿ ನಿಲ್ತಾರೆ. ಅಂಬೇಡ್ಕರ್ ಅವರು ಬಹಳಷ್ಟು ಕ್ರಾಂತಿ ಮಾಡಿದರು. ಆದರೆ ಎರಡು ಕ್ರಾಂತಿ ಮಹಾಕ್ರಾಂತಿಗಳು ಯಾವುದು ಅಂದರೆ, ಒಂದು ಮೊದಲನೇದಾಗಿ ಅಣ್ಣ ಓಟ್ ಕೊಡಿ, ನಮ್ಮದು ಅಕ್ಕ ಓಟ್ ಕೊಡಿ ಅಂತ ದಲಿತರ ಹತ್ರ ಕೂಡ ಹೋಗಿ ಯಾರು ಅಸ್ಪೃಶ್ಯರು ಏಯ್ ದೂರ ಇರು ಅಂತಿದ್ರು ಅವ್ರ ಹತ್ರ ಕೂಡ ಕೈ ಮುಗಿದು ಕೇಳ್ಕೊಳ್ಳುವಂಥದ್ದು ಮೊದಲನೇ ಕ್ರಾಂತಿ. ಎರಡನೇ ಕ್ರಾಂತಿ ಕ್ಯೂನಲ್ಲಿ ನಿಲ್ಲೋದು, ಏಯ್ ನೀನು ನೆರಳು ಬೀಳುತ್ತಿಲ್ಲಿ ಬರಬೇಡ ನೀನು ಅಂತ ಹೇಳಿದ್ದನ್ನು ದೂರ ನಿಂತು ಅಲ್ಲೇ ಆ ಕಡೆ ಮುಗಿಸೋ ಹಂಗಿಲ್ಲ, ಇಲ್ಲಿ ನಾನು ಬ್ರಾಹ್ಮಣ ಇದ್ದರೆ ನೀವು ಶೂದ್ರ ಇದ್ದರೆ ನೀವು ಒಂದು ಪಕ್ಕದಲ್ಲಿ ನಿಂತು ನಾವು ಓಟ್ ಕೊಡಬೇಕು. ಇಂಥ ಒಂದು ಸುಂದರವಾದ ಸಂವಿಧಾನ ಬಂದಿದೆಯಲ್ಲ, ಇದು ಬಹಳ ಜನಕ್ಕೆ ಇಷ್ಟ ಇಲ್ಲ. ಇದು ಯಾಕೆ ಇಷ್ಟ ಇಲ್ಲ? ಹೆಣ್ಮಕ್ಳು ಹೊರಗಡೆ ಬರ್ತಾರಪ್ಪ, ನೋಡಿ ಒಬ್ರು ಹೇಳಿದಾರಲ್ಲ ಆರಾಮಾಗಿ ಆ ಬಸ್ನಲ್ಲಿ ಓಡಾಡ್ತಾರವರು ಎಲ್ಲ ಕೆಟ್ಟೋಗಿದ್ದಾರೆ.
ಶ್ರುತಿಯವರು ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ಟರು ಒಂದು, ಕುಮಾರಸ್ವಾಮಿ
ಹೌದು, ಕುಮಾರಸ್ವಾಮಿ ಅವರು, ಹಾಂ, ಹೆಣ್ಮಕ್ಳೆಲ್ಲ ಬಸ್ನಲ್ಲಿ ಓಡಾಡ್ತಾರೆ, ಕೆಟ್ಟೋಗಿದ್ದಾರೆ, ಹಾಂ, ದಾರಿ ತಪ್ಪಿದ್ದಾರೆ ಅನ್ನೋ ಮಾತು ಹೇಳಿದರು.
ದಾರಿ ತಪ್ಪಿಬಿಡ್ತಾರೆ.
ಈ ಮನಸ್ಥಿತಿ ಇದ್ದಾಗ ಅವರು ಆಟೋಮೆಟಿಕ್ಲಿ ಆ BJP mind ಅಂತ ನಾವು ಯಾಕೆ ಹೇಳ್ತೀವಲ್ಲ ಅದಕ್ಕೆ ಬದ್ಧರಾಗ್ತಾರೆ. ಪಾಪ BJPಯವ್ರು ಸುಮ್ಮನಿದ್ರು ಇವ್ರು ಬಿಡಲ್ಲ ಇಂಥವ್ರು. ಅದನ್ನು ಮತ್ತಷ್ಟು ಬಣ್ಣ ಕಟ್ಟಿ ಕಟ್ಟಿ ಅದು ಚೆನ್ನಾಗಿದ್ರೂ ಕೂಡ, ಅದ್ರ ಮನಸ್ಸು ವಿಶಾಲವಾಗಿದ್ದರೂ ಕೂಡ ಅದನ್ನು ಒಂದು ಕಡೆ ಒಂದು ಜಾತಿಗೆ ಕಟ್ಟಾಕ್ತಾರೆ. ಹಾಗಾಗಿ ಇವತ್ತು ಏನಾಗಬೇಕಾಗಿದೆ ಅಂದರೆ ಪ್ರತಿಯೊಬ್ಬರು ಪ್ರತಿಯೊಬ್ಬರಲ್ಲಿರುವಂಥ ದೋಷಗಳನ್ನು ನಿವಾರಣೆ ಮಾಡೋ ದಿಕ್ಕಿನಲ್ಲಿ ಕೆಲಸ ಮಾಡಬೇಕು. ಮುಸ್ಲಿಮ್ರು, ಕ್ರಿಶ್ಚಿಯನ್ರು ಯಾರೇ ಆಗಿರ್ಬೋದು. ಕ್ರಿಶ್ಚಿಯನ್ರು ಕೆಲವ್ರು ಹೇಳ್ತಿರ್ತಾರೆ, ನಮ್ಮ ಮಗು ಸ್ಕೂಲಿಗೆ ಹೋಗ್ತಾ SSLC ಕಟ್ಟಿದಾನೀಗ, ಅವನಿಗಾಗಿ ನೀವು ಪ್ರಾರ್ಥನೆ ಮಾಡಿ ಅಂತ.
ಅದು ಅವನಿಗಾಗಿ ಪ್ರಾರ್ಥನೆ ಮಾಡಿದರೆ ಆಗಲ್ಲ ಅನ್ನೋ ವಾಸ್ತವ ತಿಳಿಸ್ಬೇಕು. ಮಾಡ್ರಿ ನೀವು, ಅದಕ್ಕಲ್ಲ. ಆದರೆ ಅದರಿಂದ ಆಗಲ್ಲ, ಅವನು ಓದಬೇಕು. ನನ್ನ ಹೆಂಡತಿಗೆ ಮಕ್ಕಳಾಗಿಲ್ಲ, ಅದು ಯಾವನೋ ಋಷಿನೋ ಯಾನೋ ಸಾಧುನೋ ಸಂತಾನೋ ಕೊಡ್ತಾನೆ ಅಂದರೆ ಇಲ್ಲ, ಅದಾಗಲ್ಲ ಅನ್ನೋ ವಾಸ್ತವಾಂಶ ತಿಳ್ಕೊಬೇಕು. ಆಗ ಅವನಿಗೆ ಸಾವಿರಾರು ಲಕ್ಷಾಂತರ ರೂಪಾಯಿ ಕೊಟ್ಟು ಬದನಾಮಿ ಆಗೋದು ತಪ್ಪತ್ತೆ. ಇಂಥವೆಲ್ಲ ವೈಜ್ಞಾನಿಕವಾದಂಥದ್ದನ್ನು ಸಿದ್ದರಾಮಯ್ಯನವರು ಆಗ ಒಂದು ಮೌಢ ವಿರೋಧಿ ಕಾನೂನನ್ನು ತಂದಿದ್ರು. ಅಷ್ಟರಲ್ಲಿ ಸರ್ಕಾರ ಹೋಯಿತು, ಅಷ್ಟಕ್ಕೆ ನಿಲ್ತದು. ಅದರಲ್ಲಿ ಏನಿತ್ತು ಅಂದರೆ ಯಾವುದೇ ಮೌಢ್ಯವನ್ನು ಬಿತ್ತುವಂಥದ್ದಾಗಬಾರ್ದು ಅಂತ. ಎಲ್ಲಿ ತನಕ ಮೌಢ್ಯ ಇರತ್ತೆ ಅಲ್ಲಿ ತನಕನೂ ಜನ ಇಂಥ ಜಾತೀಯತೆ ಬೆಳೀತಾ ಹೋಗುತ್ತೆ. ಮತ್ತು ಈ ಹಿಂದೂ ಇನ್ ಮುಸ್ಲಿಂ ಅಂತ ನಾವುಗಳೇ ನಮ್ಮನ್ನು ಸೇರಿಸಿ ನಾವು ಮೋಸ ಹೋಗ್ತಾ ಇರ್ತೀವಿ.
ಈಗ ಮೇಡಮ್, ಈಗ ಕಾಂಗ್ರೆಸ್ ಪಕ್ಷದ ಚಿಂತನೆಗಳನ್ನು ನೀವು ಹೇಳಿದ್ರಿ. ಈಗ ಇದೇ ಡಾಕ್ಟರ್ BR Ambedkar ಅವರು ಕಾಂಗ್ರೆಸ್ ಪಕ್ಷವನ್ನು ಒಂದು ರೀತಿ ಉರಿಯುವ ಮನೆ ಅನ್ನೋ ಥರದಲ್ಲಿ ತಮ್ಮ ಅಸಮಾಧಾನವನ್ನು ತೋಡ್ಕೊಂಡ್ರು. ಮತ್ತೆ ಒಂದು ರೀತಿಗೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಾಗ ಅಂಬೇಡ್ಕರ್ ಅವರು ಸೋಲು ಹಾಗೆ ನೋಡ್ಕೊಂಡ್ರು ಕಾಂಗ್ರೆಸ್ ಪಕ್ಷ.
ಹೌದು,
ಈಗ ಸಂವಿಧಾನದ ಜಪ ಮತ್ತು ಅಂಬೇಡ್ಕರ್ನ ಜಪ ಮಾಡ್ತಿರುವಂಥದ್ದು ಅಂದರೆ ಬಹುಶಃ ಆ ಕಾಲದಲ್ಲಿ ಅಥವಾ ಈ ಕಾಲದಲ್ಲಿಯೂ ಕಾಂಗ್ರೆಸ್ ಪಕ್ಷ ಏನು ಏನು BJP ಮತ್ತು ಕಾಂಗ್ರೆಸ್ ಪಕ್ಷ ಎರಡೂ ಒಂದೇ ನಾಣ್ಯದ ಮುಖಗಳಂತೆ ಇದ್ವಾ ಅನ್ನೋ ಪ್ರಶ್ನೆ. ಯಾಕಂದರೆ ಅಂಬೇಡ್ಕರ್ ಅವರೇ ತಮ್ಮ ಅಸಮಾಧಾನವನ್ನು ಹಂಚಿಕೊಂಡಿದ್ರು. ಹಿಂದೂ ಕೋಡ್ ಬಿಲ್ ಜಾರಿಯಾಗುವಂಥ ಸಂದರ್ಭದಲ್ಲಿ ಎಷ್ಟು ಅವರು ಹೋರಾಟ ಮಾಡಬೇಕಾಗಿತ್ತು, ರಾಜೀನಾಮೆ ಕೊಡಬೇಕಾಗಿತ್ತು ಕೊನೆಗೆ.
ಪೂನಾ ಒಪ್ಪಂದ ಆಗಿರ್ಬೋದು, ರಾಜೀನಾಮೆ 2 ಸಾರಿ ಕೊಟ್ಟಿದ್ದಾರೆ. ಯಾಕೆ ಹಾಗಾಗುತ್ತೆ ಅಂದರೆ ಕಾಂಗ್ರೆಸ್ನಲ್ಲಿರೋರೆಲ್ಲ ಸ್ವಚ್ಛವಾಗಿ ಇರಬೇಕಂತಿಲ್ಲ. ಕಾಂಗ್ರೆಸ್ನಲ್ಲಿಯೂ ಕೂಡ ಇಂಥ ಒಂದು ಈ ವಿಚ್ಛಿದ್ರಕಾರಿ ಮನಸ್ಸುಗಳು ಇದ್ದೇ ಇದ್ದಾವೆ, ಒಡೆಯುವಂಥ ಮನಸ್ಸುಗಳಿದ್ದಾವೆ. ನಮ್ಮ ಹಿಂದೆ ರಾಣಿಯರ ಅಬ್ಬಕ್ಕ ರಾಣಿ ಆಗಿರ್ಬೋದು. ಅಬ್ಬಕ್ಕನಿಗೆ ಯಾರು ಮೋಸ ಮಾಡಿದ್ರು ಗೊತ್ತಾ?
ಸ್ವಂತ ಗಂಡನೇ.
ಗಂಡನೇ ಪೋರ್ಚುಗೀಸರ ಕಡೆ ಸೇರಿ. ಹಾಗೇನೆ ಚೆನ್ನಮ್ಮನಿಗೆ ಯಾರು ಮಾಡಿದರು? ಅದೇ ಜಾತಿ ಅದೇ ವರ್ಗದ ವ್ಯಕ್ತಿ ಮಾಡಿದರು. ಹಾಗೆ ನಮ್ಮಲ್ಲಿ ಪ್ರತಿಯೊಬ್ಬ ದೇಶಭಕ್ತನಿಗೂ ಕೂಡ, ಯಾರು ನಿಜವಾದ ದೇಶಭಕ್ತ ಇರ್ತಾನೋ ಅವನ ಗುಂಪಿನಲ್ಲಿರುವಂಥ ಟೀಮ್ನಲ್ಲಿರುವಂಥ ವ್ಯಕ್ತಿ ಎಲ್ಲರೂ ಅವನ ಥರ ಇರಬೇಕಂತಿಲ್ಲ. ಆದ್ರಿಂದಲೇ ಅಂಬೇಡ್ಕರ್ ಅವರಷ್ಟು ಸೋಲು ಉಣ್ಬೇಕಾಯಿತು. ಅಂಬೇಡ್ಕರ್ ಮನೆಯಲ್ಲಿ ಅವ್ರ ಚಿಕ್ಕಮ್ಮ ಅವ್ರು ಕಷ್ಟಪಟ್ಟು ತಂದಂಥ ಪುಸ್ತಕಗಳನ್ನ ಸುಟ್ಟಾಕ್ಬಿಡ್ತಾರೆ ಅವ್ರು. ಆವಾಗಲೂ ಅವ್ರೇನು ಹೇಳಲ್ಲ. ಯಾಕೆ ಹೇಳಲ್ಲ ಅಂದರೆ ಬುದ್ಧನನ್ನು ಅವರು ಆವಾಹನೆ ಮಾಡಿರ್ತಾರೆ ಅಂಬೇಡ್ಕರ್, ಆದ್ರಿಂದಲೇ ಅವರು ಮುಂದೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ನಾವು ಅಂಬೇಡ್ಕರಿಂದ ಅದು ಕಲಿಬೇಕಾಗಿದೆ. ಮತ್ತು ಅಂಬೇಡ್ಕರ್ ಏನಿತ್ತು ಅಂದರೆ, ಈ ಯಾರೋ ಒಂದು ಜಾತಿಯನ್ನು ನಾನು ಸಲುವುದಲ್ಲ, ಇಡೀ ದೇಶದ ಜನ ಒಗ್ಗಟ್ಟಾಗಿರಬೇಕು. ಒಗ್ಗಟ್ಟಾಗಿರಬೇಕು ಅಂದರೆ ಪರಸ್ಪರ ಗೌರವ ಇರಬೇಕು. ಇವನು ಅಸ್ಪೃಶ್ಯ ಅನ್ನೋದಾಗಲಿ ಮತ್ತೊಂದಾಗಲಿ ಇರಬಾರ್ದು. ಅಂದಾಗ ಅವ್ರು ಮೀಸಲಾತಿನೇ ತರ್ತಿರ್ಲಿಲ್ಲ. ಒಂದು ವೇಳೆ ಈ ಜನ ಎಲ್ಲರೂ ಒಪ್ಕೊಂಡಿದ್ರೆ, ಅವರನ್ನು ಅಷ್ಟು ನೀಚತನದಿಂದ ಕಾಣಲಿಲ್ಲ ಅಂದರೆ ಹಿಂದೂ ಧರ್ಮ ಬಿಟ್ಟು ಅವ್ರು ಬೌದ್ಧ ಧರ್ಮಕ್ಕೆ ಹೋಗ್ತಾನೂ ಇರಲಿಲ್ಲ. ಆದರೆ ಅಂಬೇಡ್ಕರಿಗೆ ಎಲ್ಲರೂ ಗೌರವಿಸ್ಬೇಕು ಅನ್ನೋದಿರಲಿಲ್ಲ. ಆಗಿನ ಪರಿಸ್ಥಿತಿ ಹಂಗಿತ್ತು. ನೆಹರೂನ್ನೇ ಎಷ್ಟು ಹಿಂಸೆ ಕೊಟ್ಟಿಲ್ಲ ಜನ.
ಹಿಂದೂ ಕೋಡ್ ಬಿಲ್ ಜಾರಿಯಾಗೋದಕ್ಕೆ ಎಷ್ಟು ಅವರು ರಾಜೀನಾಮೆ ಕೊಡುವಂಥ ಸಂದರ್ಭ
ಕೊಡೋ ಬಂತು.
ಕೊಟ್ಟರು,
ಕೊಟ್ಟು ಹೋದ್ರಲ್ಲ, ಕೊಟ್ಟೇ
ಮತ್ತೆ
ರಾಜೀನಾಮೆನೇ ಕೊಟ್ಟರು.
ಬಿಟ್ರಲ್ಲ.
ಒಂದು ಟೀಮ್, ಈಗ ಒಂದು ಟೀಮ ಕಾಂಗ್ರೆಸ್ಸೇ ಆಗಿರ್ಬೋದು, BJPನೇ ಆಗಿರ್ಬೋದು, BJPಯಲ್ಲೂ ಒಳ್ಳೆ ಮೈಂಡ್ಗಳಿದ್ದಾವೆ,
ಅಲ್ಲ, ಈಗ ಕಾಂಗ್ರೆಸ್ ಪಕ್ಷ ನಾವು ಸಂವಿಧಾನದ ಪರವಾಗಿದ್ದೇವೆ, ಪ್ರಜಾಪ್ರಭುತ್ವ ಆಶಯಗಳನ್ನ ಉಳಿಸಬೇಕು,
ಹೇಳಲೇಬೇಕಲ್ಲ.
ಅಲ್ಲ, ನಾನು ಮಾತಾಡ್ತೀನಿ ಸರ್, ನಾನು ಮಾತಾಡ್ತೀನಿ, ನಾನು ಉತ್ತರ ಕೊಡ್ತೀನಿ ನಿಮಗೆ.
ಆಗೆಲ್ಲೋಗಿತ್ತು ಅನ್ನೋದು. ಮಾತಾಡಿ, ಮಾತಾಡಿ ಮಾತಾಡಿ.
ಈಗ ನೀವು ಹೇಳಿದ್ರಲ್ಲ ಕಾಂಗ್ರೆಸ್ ಪಕ್ಷ ಉರಿಯುವ ಬೆಂಕಿ ಅಂದರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರು.
ಅದು ಆವತ್ತಿನ ಸಂದರ್ಭದಲ್ಲಿ ಹೇಳಿದ್ರು.
ಹೌದು,
ಆವತ್ತೇನಾಯ್ತಂತಂದರೆ ಈಗೇನು ಇದಾರಲ್ಲ BJP ಮತ್ತು RSS ಅಲ್ಲಿ, ಆವತ್ತು ಇವ್ರುಗಳಿಗೆ ಪಕ್ಷ ಇರಲಿಲ್ಲ, BJP ಪಕ್ಷ ಅನ್ನೋದೇ ಇರಲಿಲ್ಲ. ಇವರೆಲ್ಲ ಆವತ್ತು ಅಲ್ಲಿ ಸೇರ್ಕೊಂಡಿದ್ರು. ಯಾವ ಕೇಳಿ ಸರ್, ಕೇಳಿ.
ಅಂದ್ರೆ ಜೆಂಡಾ ಬೇರೆ ಅಜೆಂಡಾ ಒಂದೇನಾ?
ಅಲ್ಲಲ್ಲ, ನಾನು ಹೇಳಿದ್ ನಾನು ಅಲ್ಲಲ್ಲ, ಆ ಅಜೆಂಡಾ ಇದ್ದವರೆಲ್ಲ ಇವತ್ತು ಜೆಂಡಾ ಹಿಡ್ಕೊಂಡು ಆಚೆ ಬಂದಿದ್ದಾರೆ.
ಜೆಂಡಾ ಬೇರೆ ಅಜೆಂಡಾ ಒಂದೇ ಅಂತನಾ?
ಆ ಜೆಂಡಾ ಹಿಡ್ಕೊಂಡವರು ಇವತ್ತು ಆ ಮನೋಭಾವ ಇಲ್ಲ. ಇವತ್ತು ನೋಡಿ, ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಪರವಾಗಿ ಏನಾದರೂ ಇದೆ ಅಂತಂದರೆ ಅದು ಕಾಂಗ್ರೆಸ್ ಪಕ್ಷ ಅಂತ ಹೇಳ್ಬೋದು. I am not a member of Congress party also. ನಾನು ಹೇಳ್ತಾ ಇದ್ದೀನಿ ನೋಡಿ ನೋಡಿ, ನಾವೇನು ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ಅವತ್ತಿದ್ರಲ್ಲ ಆ ಮನೋಭಾವದವರು ಇವತ್ತು ಆಚೆ ಬಂದಿದ್ದಾರೆ.
ನಾನು ಕಾಂಗ್ರೆಸ್ ಪಾರ್ಟಿ ಅಲ್ಲ, ಅವರು ಅಲ್ಲ.
ಇವತ್ತು ನಾವು ಅದೇ ದೃಷ್ಟಿಯಿಂದ ನಾವು ನೋಡಬೇಕಾಗಿಲ್ಲ. ಇವತ್ತು ಈ ಓಟ್ಗೋಸ್ಕರ ಈ BJP ಪಕ್ಷದವರು ನಮ್ಮ ದಲಿತರನ್ನ ಏನು ಹೇಳ್ತಾರೆ, ಈ ನಿಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು ಕಾಂಗ್ರೆಸ್ ಪಕ್ಷ ಉರಿಯೋ ಬೆಂಕಿ, ಅದನ್ನ ನೀವು ಯಾಕೆ ನೀವು ಅಪ್ಕೊಂತೀರಾ ನೀವು?
ಆದ್ರೆ ಅದನ್ನ ಮರ್ಯಾದಕ್ಕೆ ಆಗೋದಿಲ್ವಲ್ಲ ಸರ್, ಇತಿಹಾಸ ಅಲ್ವಾ, ಹಿಸ್ಟ್ರಿ, ಇತಿಹಾಸ ನಾವು ತುಂಬಾ ಕಲಿಬೇಕಲ್ವಾ?
ನೋಡಿ ನೋಡಿ ಇತಿಹಾಸ ಸರ್, ನೋಡಿ ನೋಡಿ ನೋಡಿ, ನಾನು ಹೇಳ್ತೀನಿ ಕೇಳಿ.
ಆದರೆ ಆ ಟೀಮ್ನಲ್ಲಿದ್ದರು,
ನಮ್ಮಪ್ಪ ಕ್ರೂರಿ ಆಗಿದ್ದ, ನಾನಿವತ್ತು ಭಾಳ ಆತ್ಮೀಯವಾಗಿದ್ದೀನಿ. ಅಂದರೆ ಅದು ಸಂತತಿ ಬೇರೆ, ಈ ಸಂತತಿ ಬೇರೆ. ನೋಡಿ ಇವತ್ತು ಎಷ್ಟೋ ಜನ ಇವತ್ತು ಪ್ರಜಾವಾಣಿ ಪೇಪರೇ ನೋಡಿ, ಪ್ರಜಾವಾಣಿ ಪೇಪರ್ ಇದೆಯಲ್ಲ, ಅದು ಒಂದು ಈ ಲಿಕ್ಕರ್ ಮಾಫಿಯಾ ಗೊತ್ತಲ್ಲ, ಲಿಕ್ಕರ್ ಮಾಫಿಯಾದವರು ಸ್ಟಾರ್ಟ್ ಮಾಡೋದಂಥ ಪ್ರಜಾವಾಣಿ ಪೇಪರ್ ಇವತ್ತು ಎಲ್ಲ ಜನರಿಗೆ ಇಷ್ಟವಾದಂಥ ಪತ್ರಿಕೆ ಅದು.
ಹೌದೌದು.
ಅದ್ರಲ್ಲಿ ಬಂದರೆ ಬಂತು ಅಂತಾರೆ.
ಲಿಕ್ಕರ್ ಮಾಫಿಯಾದವರು ಸ್ಟಾರ್ಟ್ ಮಾಡಿದ್ರು ಅಂತ ಹೇಳ್ಬಿಟ್ಟು ಅವತ್ತು ಯಾರೋ ವಿರೋಧ ಮಾಡಿರ್ಬೋದು, ಆದರೆ ಇವತ್ತು ಅದು ಏನಾಗಿದೆ ಅಂದರೆ ಪ್ರತಿಯೊಬ್ಬರಿಗೆ ಇಷ್ಟವಾದ ಪತ್ರಿಕೆ ಆಗಿದೆ ಪ್ರಜಾವಾಣಿ ಪೇಪರ್. ನೀವು ಹೆಂಗೆ ಬಂದ್ರಿ ಅನ್ನೋದಲ್ಲ, ಒಬ್ಬ ಕಳ್ತನ ಫ್ಯಾಮ್ಲಿ, ಈಗ ಚಾಯ್ ಪ್ರಧಾನಮಂತ್ರಿ ಎಲ್ಲಿಂದ ಬಂದರು? ಚಾಯ್ ಹಿಡ್ಕೊಂಡ್ ಬಂದರು. ಈ ಚಾಯ್ ಅವನಂತ ನಾವು ನೋಡೋಕ್ಕಾಗುತ್ತಾ? ಸೊ ಬದಲಾವಣೆಗಳು ಏನಾಗುತ್ತೆ, ಕಾಲ ಕಾಲಕ್ಕೆ ಬದಲಾವಣೆ ಆಗುತ್ತೆ.
ಹಾಂ, ಕರೆಕ್ಟ್, ಅದೊಂದು ಮಾತು ಹೌದು.
ಆವತ್ತು ಕಾಂಗ್ರೆಸ್ಸಲ್ಲಿದ್ದು ಎಲ್ಲ ಈ ಜಾತಿವಾದಿ ಮನಸ್ಸುಗಳೇನಿದಾವೆ ಇವತ್ತು BJP ಪಕ್ಷದಲ್ಲಿ ಇದ್ದಾವೆ. ಇವತ್ತು ಅವರೇ ಇವತ್ತು ಈ ಜನರ ಮಧ್ಯೆ ಕೋಮು ದ್ವೇಷಗಳನ್ನು ಬಿತ್ತುತ್ತಾ ಇರೋರು.
ಎಸ್, ಇವ್ರನ್ನ ನಾವು ಮಾತಾಡ್ಸೋಣ, ಸತ್ಯಪ್ರಕಾಶ್ ಅವ್ರನ್ನ. ಸರ್ ಇಲ್ವಾರು? Okay okay okay. ಈಗ ಇನ್ನೊಂದು ಪ್ರಶ್ನೆ ಬರುವಂಥದ್ದು, ಇನ್ನೊಂದು ಪಕ್ಷ ಮೇಡಮ್, ಪಕ್ಷ ಸಿದ್ಧಾಂತ ಅಂತ ನಾವು ಪಕ್ಷಗಳು ಮುಖಂಡರು ಹೇಳ್ತಾರೆ. ಕೆಲವೊಂದ್ಸಲ ಏನಾಗುತ್ತೆ, ಈ ಅಪವಿತ್ರ ಮೈತ್ರಿನೋ ಅಥವಾ ಸೇರ್ಪಡೆನೋ ಏನಾಗುತ್ತೆ, ಆಪರೇಷನ್ ಹಸ್ತನೋ ಆಪರೇಷನ್ ಕಮಲನೋ ಈ ರಾಜಕಾರಣದ ಸಂದರ್ಭದಲ್ಲಿ ಸೆಳೆಯೋದಕ್ಕೋಸ್ಕರ ಈ ಪಕ್ಷಗಳು ಮಾಡ್ತವೆ. ಏನು ನಮ್ಮದು ಜಾತ್ಯತೀತ ತತ್ವ ಅಂತ ಹೇಳ್ತಾರೆ. ಅದೇ ಏನು BJPಯ ಪಕ್ಷವನ್ನು ವಿರೋಧಿಸುವಂಥ ಕಾಂಗ್ರೆಸ್ ಪಕ್ಷ ಏನು ಮಾಡುತ್ತೆ, ಆ ಆಶಯಗಳನ್ನ ವಿರೋಧಿಸುವಂಥ ಅಲ್ಲಿರೋರ್ನ ಆಪರೇಷನ್ ಹಸ್ತ ಮಾಡ್ತಾರೆ. ಅಲ್ಲಿರೋ ಇಲ್ಲಿಗೆ ಬಂದ ತಕ್ಷಣ ಅವರು ಜಾತ್ಯತೀತ ತತ್ವಕ್ಕೆ ಸೇರ್ಪಡೆಗೊಂಡ್ಬಿಟ್ರು. ಆಮೇಲೆ ಇಲ್ಲಿರೋರು BJPಗೆ ಹೋದ ತಕ್ಷಣ ಅಲ್ಲಿನ ತತ್ವಕ್ಕೆ ಅವರು ಹಿಂದೂಯಿಸಮ್ಗೆ ಪ್ರಭಾವಕ್ಕೊಳಗಾದ್ರು. ಇದು ಹೆಂಗೆ ಅಂತ ಇದೆ, ಪಕ್ಷ ಚೇಂಜ್ ಮಾಡಿದ ತಕ್ಷಣ ಬದಲಾಗ್ಬಿಡ್ತು. ಇವ್ರಿಗೆ ಒಂದು ಬದ್ಧತೆ ಇಲ್ವಾ ಅಂತ. ಆಯ್ತಪ್ಪ, ನಾನು ಈ ಪಕ್ಷದ ಸಿದ್ಧಾಂತಕ್ಕೆ ಬದ್ಧನಾಗಿದ್ದೇನೆ, ಈ ಚಿಂತನೆಗಳನ್ನ ನಾನು ಮಾಡ್ತೀನಿ ಅಂತ ಅನ್ನೋದಾದ್ರೆ ಇವ್ರು ಯಾಕೆ ಹೈಜಾಕ್ ಆಗ್ತಾರೆ? ಅಲ್ಲಿಂದ ಇಲ್ಲಿಗೆ ಬರ್ತಾರೆ, ಇಲ್ಲಿಂದ ಅಲ್ಲಿಗೆ ಹೋಗ್ತಾರೆ.
ಸರ್
ಈ ಒಂದು ಇದನ್ನ ಯಾಕೆ ಜನರಿಗೆ ಇವರು ಇದು ಪ್ರಮೋಟ್ ಮಾಡೋದು ಅಂತ ಜನ ಕನ್ಫ್ಯೂಸ್ ಆಗಿ ಹೋಗ್ಬಿಟ್ಟಿದ್ದಾರೆ.
ಅಲ್ಲ ಸರ್, ಇವರು
ಮೇಡಮ್ ಮಾತಾಡಿ.
ನೋಡಿ, ಇದು ಒಂದು ತತ್ವ ಸಿದ್ಧಾಂತ ಅಂದರೆ ಅದಕ್ಕೆ ಬಹಳ ಅತ್ಯಂತ ನಿಷ್ಠೆ ಬೇಕಾಗ್ತದೆ. ಈಗ ಏನಾಗತ್ತೆ, ಇವರು ಬದುಕಬೇಕಾಗಿದೆ, ಈಗ ಇವರು ಇನ್ನು ಉಳುಗಾಲನೇ ಇಲ್ಲ ಅನ್ನೋ ಸಂದರ್ಭದಲ್ಲಿ ಆ ರೀತಿಯಾಗಿ ಜಂಪ್ ಮಾಡೋರನ್ನ ಕರ್ಕೊಳ್ತಾರೆ. ಇದು ನಿಜಕ್ಕೂ ಕೂಡ ಒಪ್ಪುವಂಥದ್ದಲ್ಲ. ಇದು ಕಮ್ಯುನಿಸ್ಟ್ ಪಕ್ಷ ಏನಾದ್ರು ಆ ಥರ ಮಾಡೋದಿಲ್ಲ, ಎಂದೂ ಮಾಡಲಾರದಕ್ಕೇ ಕಮ್ಯುನಿಸ್ಟ್ ಹಿಂದೆ ಬಿದ್ದಿದೆ. ಅದು ಅಪ್ಪಟ ತನ್ನ ಯಾವ ತನ್ನ ಶಿಸ್ತಿಗೆ ಒಳಪಟ್ಟಿರತ್ತೋ ಆ ಮೌಲ್ಯಕ್ಕೆ ಮಾತ್ರ ಬೆಲೆ ಕೊಡತ್ತದು, ಅದಕ್ಕೆ ಅದು ಹಿಂದೆ ಇದೆ. ಕಾಂಗ್ರೆಸ್ ಆ ಥರ ಇರಬಾರ್ದು.
ಅದೇ ಪ್ರಾಕ್ಟಿಕಲ್ ರಾಜಕಾರಣ ಅದಕ್ಕೆ ಒಳಪಡಲ್ಲ.
ಇದು ಪ್ರಾಕ್ಟಿಕಲ್ ಇಲ್ಲ, ನೀವು ಹೇಳೋದಂತೂ ನಾನು ಒಪ್ಕೋತೀನಿ. ಇಲ್ಲಿಂದ ಅಲ್ಲಿ ಹೋದ ಕೂಡಲೇ ಅವನು ಶುದ್ಧ ಆಗಲ್ಲ, ಅಲ್ಲಿಂದ ಇಲ್ಲಿ ಬಂದ ಕೂಡಲೇ ಇಲ್ಲಿ ಶುದ್ಧ ಆಗಲ್ಲ. ಒಂದು ವೇಳೆ ಅವನು ಏನಾದರೂ ಮಾಡಿ ಆ ಥರ ಹೋಗಿದ್ದಾನೆ ಅಂದರೆ, ಈಗ ಉದಾಹರಣೆಗೆ ಇವ್ರು ಕೆಲವ್ರನ್ನ ತಗೊಂಡಿದ್ದಾರಲ್ಲ, ಆ ವಿಷಯದಲ್ಲಿ ನಮಗೂ ಕೂಡ ಅಸಮಾಧಾನ ಇದೆ. ಇವರು ಏನೇ ಆಗಲಿ, ಅದು ಸೋಲ್ಲಿ ಗೆಲ್ಲಿ ಏನಾರಾಗಲಿ, ನಾವು ಇವರನ್ನು ತಗೊಳ್ಳಲ್ಲ, ಅಲ್ಲಿ ಇವನು ದರೋಡೆಕಾರ ಲೂಟಿಖೋರ ಅಂತ ಹೆಸರು ಮಾಡಿದ್ದಾನೆ, ಆದ್ದರಿಂದ ತಗೊಳ್ಳಲ್ಲ ಅಂತ ಹೇಳೋದಾದರೆ ಜನ ಇವತ್ತಲ್ಲ ನಾಳೆ ಕಾಂಗ್ರೆಸ್ಸನ್ನು ಭಾಳ ಭಾಳ ಮೆಚ್ಕೊಳ್ತಾರೆ. ಈ ಸಾರಿ ಗೆಲ್ಲಿಸ್ಲಿಕ್ಕಿಲ್ಲ, ಆದರೆ ಅವಸರ ಮಾಡ್ತಾರೆ ಇವರು, ಅಯ್ಯೋ ಅವನು ಅಲ್ಲಿ ಹೆಸರು ಮಾಡಿದ್ದಾನೆ ಆದ್ದರಿಂದ ನಾವು ಅವನು ತಗೋಬೇಕು ಅಂತ. ಅದು ಮೌಲ್ಯ ಅಲ್ಲ. ಮೌಲ್ಯಾಧಾರಿತ ರಾಜಕಾರಣ ಅಂದರೆ ತನ್ನ ಶಿಸ್ತಿಗೆ ಒಳಪಡುವಂಥವ್ರನ್ನ ಮಾತ್ರ ತಗೋಬೇಕು, ಬಾಕಿ ಯಾವುದೇ ರೀತಿಯ ಅನ್ಯಾಯ ಅತ್ಯಾಚಾರಕ್ಕೆ ಒಳಗಾದಂಥವನ್ನ ಅವನು ಸೇರಿಸಬಾರ್ದು. ಅದನ್ನೇನಾರ ಫಾಲೋ ಮಾಡಿದರೆ ಇವತ್ತು ಅದು ಅಪ್ಪಟ ಚಿನ್ನ ಥರ ಆಗುತ್ತೆ. ಆದರೆ ಅಪ್ಪಟ ಚಿನ್ನಕ್ಕೆ ಬೆಲೆ ಇಲ್ಲ ಅನ್ನೋ ಕಾರಣಕ್ಕೆ ಇವರೇನು ಮಾಡ್ತಾರೆ, ಅಂಥವ್ರನ್ನೂ ಸೇರಿಸ್ಕೊಳ್ತಾರೆ.
ಎಸ್ ಚರ್ಚೆಯನ್ನು ಮುಂದುವರ್ಸೋಣ. ಈಗ ಇದೀಗ ತಾನೇ ನಮ್ಮ ಈ ಚರ್ಚೆಗೆ ಜಾಯ್ನ್ ಆಗಿದ್ದಾರೆ ಗೌತಮ್ ಆರ್ ಚೌಧರಿ ಅವರು, BJP ಮುಖಂಡರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ 2024ರ ಲೋಕಸಭಾ ಚುನಾವಣೆ ರಾಜ್ಯದಲ್ಲಿ ನಡೀತಾ ಇದೆ, ಪ್ರಜಾಪ್ರಭುತ್ವದ ಹಬ್ಬ. BJP ಪಕ್ಷದ ನೀವು ಮುಖಂಡರಾಗಿ ಈ ಚುನಾವಣೆಯನ್ನು ನೀವು ಹೇಗೆ ನೋಡ್ತೀರಿ?
ಈ 10 ವರ್ಷಗಳಲ್ಲಿ ದೇಶದ ಪ್ರಧಾನಿಯಾಗಿ ಮೋದಿಜಿಯವರು ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳು, ದೇಶದ ಪರ ಕಾಳಜಿ ಹಾಗೂ ದೇಶದ ಬಗ್ಗೆ ದೂರದೃಷ್ಟಿಯನ್ನಿಟ್ಟುಕೊಂಡು ಈ ಬಾರಿಯೂ ಕೂಡ ಎಲ್ಲ ಜನರ ದೃಷ್ಟಿಕೋನದಲ್ಲಿ ಮೋದಿ ಪ್ರಧಾನಿ ಆಗಬೇಕೆಂದು ಪ್ರತಿಯೊಂದು ಜಿಲ್ಲೆಗಳಲ್ಲೂ, ಪ್ರತಿಯೊಂದು ಭಾಗದಲ್ಲೂ, ಪ್ರತಿಯೊಂದು ರಾಜ್ಯದಲ್ಲೂ ಜನರ ವಿಶ್ವಾಸ ಇದೆ. ಹಾಗೆ ಕೂಡ ಇದಕ್ಕೆ ಕಾರಣವೂ ಇದೆ. ಯಾಕಂದರೆ 65 ವರ್ಷದಲ್ಲಿ ಕಾಂಗ್ರೆಸ್ ಸರ್ಕಾರವು ದೇಶದಲ್ಲಿ ಬರೀ ಭ್ರಷ್ಟಾಚಾರವನ್ನು ಮಾಡ್ತಾ ಹೊರತು, ಹಗರಣಗಳನ್ನು ಮಾಡ್ತಾ ಹೊರತು ಯಾವುದೇ ಒಂದು ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿಲ್ಲ. ಯುವ ಜನತೆಗಾಗಲಿ, ಬಡವರಿಗಾಗಲಿ ಅಥವಾ ಮಹಿಳೆಯರಿಗಾಗಲಿ ಯಾವುದೇ ಒಂದು ವಿಶೇಷವಾದ ಸ್ಥಾನಮಾನವನ್ನು ಕೊಡಲಿಲ್ಲ. ಅದನ್ನು ಮೋದಿಜಿಯವರು ಇವತ್ತು ಮಹಿಳೆಯರಿಗಾಗಲಿ, ಯುವಕರಿಗಾಗಲಿ ಮತ್ತು ಬಡಬಗ್ಗರಿಗಾಗಲಿ ಒಂದು ವಿಶೇಷ ಸ್ಥಾನಮಾನಗಳನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಮುಂದಿನ ದಿನಮಾನಗಳಲ್ಲಿ ಯಾವುದೇ ಒಂದು ಈ ಕಾಂಗ್ರೆಸ್ ಕೊಟ್ಟಂಥ ಬಿಟ್ಟಿ ಭಾಗ್ಯಗಳನ್ನು BJPಯು ಘೋಷಣೆ ಮಾಡ್ದೇ ದೇಶದ ಅಭಿವೃದ್ಧಿಗಾಗಿ, ಯುವಜನತೆಯ ಅಭಿವೃದ್ಧಿಗಾಗಿ ಹಾಗೂ ವಿಶೇಷವಾಗಿ ಮಹಿಳೆಯರಿಗೆ ಒಂದು 50% ಮೀಸಲಾತಿಗಳನ್ನು ತಂದು, ಹಾಗೂ ಈ ಕಾಂಗ್ರೆಸ್ನವರು ಇವತ್ತು ಏನು ಹೇಳ್ತಾರೆ, BJPಯವರು ಸಂವಿಧಾನವನ್ನು ಬದಲಾವಣೆ ಮಾಡ್ತಾರೆ, ಅಂಬೇಡ್ಕರ್ ಅವ್ರಿಗೆ ಒಂದು ಇದನ್ನು ಕೊಡ್ತಾ ಇಲ್ಲ ಅಂಥೇಳಿ. ಆದರೆ ಅಂಬೇಡ್ಕರ್ ಅವರ 5 ಸ್ಥಳಗಳನ್ನು ಪಂಚತೀರ್ಥಗಳನ್ನಾಗಿ ಮಾಡಿದವರೇ ಮೋದಿಜಿಯವರು ಹಾಗೂ BJP ಸರ್ಕಾರ. ಅದನ್ನು ಕಾಂಗ್ರೆಸ್ನವರು ಅರ್ತ್ಕೋಬೇಕು. ಹಾಗೂ ಅಂಬೇಡ್ಕರ್ ಅವರು ಇದ್ದಾಗ ಅವರನ್ನು ಹೇಗೆ ನಡ್ಸ್ಕೊಂಡಿದ್ದಾರೆ ಅಂಥೇಳಿ ಎಲ್ರಿಗೂ ಗೊತ್ತಿದ್ದಂಥ ವಿಷಯನೇ ಇದೆ. ಯಾಕೆಂದರೆ ಅಂಬೇಡ್ಕರ್ ಅವರು ತೀರ್ಕೊಂಡಾಗ ಅವ್ರಿಗೆ ಒಂದು ಸಮಾಧಿ ಮಾಡಲು ಜಾಗವನ್ನು ಕೂಡ ಕಾಂಗ್ರೆಸ್ ಕೊಡಲಿಲ್ಲ. ಅವರ ದೇಶದ ಪರ ಕಾಳಜಿ ಕಾಂಗ್ರೆಸ್ಗೆ ಹೇಗಿದೆ ಅಂತೇಳಿ ಇದರಿಂದಲೇ ಜನರಿಗೆ ಗೊತ್ತಾಗಿದೆ. ಹಾಗೂ ಈ ಬಾರಿ 400ಕ್ಕೂ ಹೆಚ್ಚು ಸೀಟುಗಳನ್ನು BJP ಪಡೆದೇ ಪಡುತ್ತೆ. ಹಾಗೂ ದೇಶದಲ್ಲಿ ಒಂದು ಸುಭದ್ರವಾದ ಒಂದು ಶಕ್ತಿಯುತವಾದ ಸರ್ಕಾರ BJP ತಂದೇ ತರುತ್ತೆ ಅಂತ ಹೇಳಿ ನಾನು ಅತಿ ಆತ್ಮವಿಶ್ವಾಸದಿಂದ ಇವತ್ತು ಹೇಳಕ್ಕೆ ಬಯಸ್ತೇನೆ.
ಓಕೆ, ಅಲ್ಲ ಸರ್, ಈಗ ಕಾಂಗ್ರೆಸ್ನವರು ಮತ್ತೆ ಒಂದಷ್ಟು ರಾಜ್ಯದ ಪ್ರಜ್ಞಾವಂತ ವಲಯ ಪ್ರಶ್ನೆ ಮಾಡುತ್ತೆ, ಈ ರಾಜ್ಯಕ್ಕೆ ಈ ದೇಶಕ್ಕೆ BJP ಸರ್ಕಾರ ಏನಾದರೂ ಕೊಟ್ಟಿದ್ರೆ ಅದು ಚಂಬು ಬಿಟ್ಟರೆ ಬೇರೆ ಏನು ಕೊಟ್ಟಿಲ್ಲ, ಚಂಬು ಕೊಟ್ಟಿದ್ದಾರೆ. ನಾನು ಯಾಕೆ ಈ ಪ್ರಶ್ನೆ ಕೇಳ್ತಿದ್ದೀನಿ ಅಂದರೆ, ಈ ರಾಜ್ಯಕ್ಕೆ, ಈ ರಾಜ್ಯ ಒಕ್ಕೂಟ ವ್ಯವಸ್ಥೆಯಲ್ಲಿ ಕರ್ನಾಟಕವೂ ಕೂಡ ಒಂದು ಅತಿ ಹೆಚ್ಚು GSTಯನ್ನು ಇದು ಮಾಡುವಂಥ, ತೆರಿಗೆ ಕಟ್ಟುವಂಥದ್ದು, ಮತ್ತು ಇಲ್ಲಿನ ಸಂಪನ್ಮೂಲಗಳನ್ನು ನಾವು ಬಳಕೆ ಮಾಡಿಕೊಂಡು ನಾವು ಈ ದೇಶಕ್ಕೆ ಕೊಡುಗೆ ಕೊಡ್ತಾ ಇದ್ದೀವಿ. ಈ ರಾಜ್ಯಕ್ಕೆ ಬರಬೇಕಾಗಿರುವಂಥ ಬರ ಪರಿಹಾರವನ್ನು ಕೊಟ್ಟಿಲ್ಲ, GST ಸರಿಯಾಗಿ ನಮಗೆ ತೆರಿಗೆ ಹಣವನ್ನು ಕೊಟ್ಟಿಲ್ಲ. ಈ ರೀತಿ ಮನತಾಯಿ ಧೋರಣೆ ಮಾಡುವಂಥ BJP ಪಕ್ಷ ಮತ್ತೇನಾದ್ರು ಅಧಿಕಾರಕ್ಕೆ ಬಂದರೆ ಇನ್ನೊಂದ್ಸಲಿ ಅವ್ರು ಚೆಂಬೆ ಕೊಡೋದು ಅಂತ ಯಾಕೆ? ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ ಒಂದು ರಾಜ್ಯಕ್ಕೆ ಕೊಡಬೇಕಾಗಿರುವ ಬರ ಪರಿಹಾರವನ್ನು ಯಾಕೆ ಕೊಡಬಾರ್ದು ಚುನಾವಣೆ ಸಂದರ್ಭದಲ್ಲಿ? ಆಮೇಲೆ ನೆರೆ ಬಂದಾಗ ಬರೋದಿಲ್ಲ, ಬರ ಬಂದಾಗ ಬರೋದಿಲ್ಲ, ಬೇರೆ ಯಾವ ರಾಜ್ಯಕ್ಕೆ ಅನ್ಯಾಯದಾಗ ಬರಲಿಲ್ಲ, ಚುನಾವಣೆ ಸಂದರ್ಭದಲ್ಲಿ 3 ಸಲ 4 ಸಲ, ಅದು ಹೆಂಗೆ ಸರ್ ಇದು? ಅದು ನಿಜವಾಗ್ಲೂ ಈ ರಾಜ್ಯದ ಜನತೆ ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯದ ಪರವಾಗಿ BJP ಇದೆ ಅಂತ ಅನ್ಸುತ್ತಾ ನಿಮಗೆ?
ಇಲ್ಲ, ಖಂಡಿತವಾಗಿಯೂ BJP ಸರ್ಕಾರ ಎಲ್ಲ ಸಮಯದಲ್ಲೂ ಕೂಡ ಸ್ಪಂದನೆ ಮಾಡಿದೆ. ರಾಜ್ಯ ಸರ್ಕಾರ ಇದರಿಂದ ಸುಳ್ಳು ಹೇಳ್ತಾ ಇದೆ. ಯಾಕಂದರೆ ನಿರ್ಮಲಾ
ಅಲ್ಲ, ಆಯ್ತು ಹೇಳಿ.
ಬಂದಿಲ್ಲ ಸರ್. ನೆರೆ ಬಂದಾಗ ನೋಡಿ ಸರ್, ಬೆಳಗಾವಲ್ಲಿ ನೋಡಿ, ಉತ್ತರ ಕರ್ನಾಟಕದಲ್ಲಿ ನೆರೆ ಬಂದು ಜನಗಳು ಸತ್ರು ಸರ್. ನೆರೆ ಬಂದಾಗ ಪ್ರಧಾನಮಂತ್ರಿಯವರು ಬಂದು ಇಲ್ಲಿ ಜನರ ಕಣ್ಣೀರು ಒರೆಸೋ ಕೆಲಸನೂ ಮಾಡಲಿಲ್ಲ, ಅವರಿಗೆ ಪರಿಹಾರ ಕೊಡೋ ಕೆಲಸನೂ ಮಾಡಲಿಲ್ಲ. ಆವಾಗ ಯಡಿಯೂರಪ್ಪ ಅವ್ರು ಮಾಡಿದ್ದೇನು ಗೊತ್ತಾ? SCP TSPಯಿಂದ 30,000 ಕೋಟಿ ತೊಗೊಂಡು ಅಲ್ಲಿ ಹಂಚಿಕೆ ಮಾಡಿದ್ರು.
ಇವ್ರು ಬರಲಿಲ್ಲ, ಪ್ರಧಾನಮಂತ್ರಿ ಅವ್ರು ಬರಲೇ ಇಲ್ಲ ಇವತ್ತು.
ಈ ಕೋರ್ಟ್ ಹೇಳಿದ್ದೆ ಕೊಡ್ತಾ ಇದ್ದಾರೆ. ಕೋರ್ಟ್ ಯಾಕೆ ಸುಮ್ಮನೆ ಹೇಳುತ್ತಾ?
ಮತ್ತೆ ನೋಡಿ, ಆವತ್ತು ಬರಲಿಲ್ಲ ಇವರು ಪ್ರಧಾನಮಂತ್ರಿನೂ ಬರಲಿಲ್ಲ.
ಕೋರ್ಟ್ ತೀರ್ಪು ಕೊಟ್ಟಿದೆ ನೀವು ಕೊಡಬೇಕು ಅಂತ.
ಈಗ ಬರ್ತಾರೆ ನೋಡಿ. ಅದು ಆವಾಗಲೂ ಜನಗಳು ಬೈದರು, ಅಲ್ಲ ಸ್ವಾಮಿ ನೆರೆ ಬಂದಾಗ ಜನಗಳು ಸಾವಾದಾಗ ಬರಲಿಲ್ಲ ನೀವು, ಎಲೆಕ್ಷನ್ ಅಂದ್ಕೂಡಲೇ 30 ಸಾರಿ 40 ಸಾರಿ ಬರ್ತಿರಲ್ಲ ಅಂತೇಳ್ಬಿಟ್ಟು 30 ಸಾರಿ ಬಂದಾಗ ಲಾಸ್ಟ್ ಟೈಮು ಕರ್ನಾಟಕದಲ್ಲಿ ಸರಿಯಾಗಿ ಉತ್ತರ ಕೊಟ್ಟು BJP ಪಕ್ಷದವರಿಗೆ ಮತ್ತು ಅವರು ಪ್ರಧಾನಮಂತ್ರಿಯವರಿಗೆ ಉತ್ತರ ಕೊಟ್ಟು ಕಳಿಸಿದ್ದಾರೆ. ಅದನ್ನು ಮರೆತು ತಿರ್ಗಾ ಈಗ ಮತ್ತೆ ಅದು ಒರೆಸ್ಕೊಂಡು ಮತ್ತೆ ಬರ್ತಾ ಇದ್ದಾರೆ ಕರ್ನಾಟಕದಲ್ಲಿ. ಈಗ ಮತ್ತನೂ ಉತ್ತರ ಕೊಟ್ಟು ಕಳಿಸ್ತಾರೆ, 100ಕ್ಕೆ 100 ಉತ್ತರ ಕೊಟ್ಟು ಕಳಿಸ್ತಾರೆ.
ಏನು ಸರ್?
28 ಇತ್ತಲ್ಲ, 28ರಲ್ಲಿ 26 ಇದ್ದವಲ್ಲ, ಈ ಸರಿ ನೋಡಿ 12ರಿಂದ 13ಕ್ಕೆ ಬಂದಿಲ್ಲ ಅಂದ್ರೆ ಕೇಳಿ, ಬರೆದಿಟ್ಕೊಳ್ಳಿ, 14ಕ್ಕಿಂತ ಹೆಚ್ಚಿಗೆ ಹೋಗಂಗೆ ಇಲ್ಲ. ಇದು ಸತ್ಯದ ಮಾತಿದು.
ಅಲ್ಲ, ಇವರು DK Shivakumar ಅವರು
ಇವರು ನೋಡಿ ಈ ಸಾರಿ DK ನೋಡಿ, ಈ ಸಾರಿ ಕುಮಾರಸ್ವಾಮಿ JDS ಪಕ್ಷವನ್ನು ಸೇರಿಸ್ಕೊಂಡಿದ್ದಾರೆ. ಇನ್ನೂ ಪಾತಾಳಕ್ಕೆ ಹೋಗ್ಬಿಟ್ರು, ಹೆಚ್ಚಿಗೆ ಮೇಲೆ ಹೇಳ್ಬೇಕಾಗಿತ್ತು. ಈಗ ಅವರು 3 3 ಸೀಟು, 3 + 1 ಎಕ್ಸ್ಟರ್ನಲ್, 4 ಡಮಾರು, ಇವರು ಡಮಾರು, ಎಲ್ಲ ಸೇರಿ ಇವರೆಲ್ಲ ಸೇರಿ 13ರಿಂದ 14 ಅಷ್ಟೇ ಸರ್.
ಬಹುಶಃ ಓವರ್ ಕಾನ್ಫಿಡೆನ್ಸಲ್ಲಿ BJP ಇದೆಯಾ ಅಂತ
ಇಲ್ಲ, ಕಳ್ಕೊಂಡಿದ್ದಾರೆ.
ಓವರ್ ಕಾನ್ಫಿಡೆನ್ಸ್ ಏನಿಲ್ಲ, ಓವರ್ ಕಾನ್ಫಿಡೆನ್ಸ್ ಏನಿಲ್ಲ. ಅಭಿವೃದ್ಧಿ ಮಾಡಿದ್ದೀವಿ ದೇಶಕ್ಕೆ.
ಸರ್. ಈಗ ಹೇಳಿ ಸರ್, ಈಗ ನನಗೆ ಒಂದು ಆಸಕ್ತಿ, ಈಗ ನೀವು ಹೇಳಿದ್ರಿ ಕಾಂಗ್ರೆಸ್ ಪಕ್ಷದ 75 ವರ್ಷ ಆಡಳಿತದಲ್ಲಿ ಭ್ರಷ್ಟಾಚಾರ ಮಾಡ್ಕೊಂಡ್ಬಂದರು, ಏನೂ ಮಾಡಲಿಲ್ಲ ಅಂತ. ಕಳೆದ 10 ವರ್ಷಗಳಲ್ಲಿ ಈ ರಾಜ್ಯಕ್ಕೆ ಮತ್ತು ದೇಶಕ್ಕೆ ಮೋದಿಯವರ ಸರ್ಕಾರ ಕೊಟ್ಟಂಥ ಕೊಡುಗೆಗಳೇನು ಹೇಳಿ?
ನೀವು ರೋಡ್ಗಳು ನೋಡ್ತಾ ಇದ್ದೀರಿ, ರೋಡ್ಗಳು ಎಷ್ಟು ಅಭಿವೃದ್ಧಿ ಆಗಿವೆ. ಜಾಗತಿಕ ಮಟ್ಟದಲ್ಲಿ ಭಾರತ 11ನೇ ಸ್ಥಾನದಲ್ಲಿತ್ತು, ಇವತ್ತು 5ನೇ ಸ್ಥಾನದಲ್ಲಿದೆ.
ಸುಳ್ಳು sir,
GDP improve ಆಗಿದೆ.
ಸುಳ್ಳು ಸರ್.
ಸುಳ್ಳು ಜನರ ಮುಂದೆನೇ ಇದೆ. ಏನು ಸುಳ್ಳು ಹೇಳಿದ್ರು ಜನರ ಮುಂದೆ ಇದೆ.
ಸರ್ ನಾನು ಹೇಳ್ತೀನಿ ನೋಡಿ ಸರ್, ಎಂಥದ್ದು ಅಭಿವೃದ್ಧಿ ಆಗಿಲ್ಲ ಸರ್.
ಜನರೇ ಅದಕ್ಕೆ ಉತ್ತರ ಕೊಡ್ತಾರೆ, ಜನರೇ ಅದಕ್ಕೆ ಉತ್ತರ ಕೊಡ್ತಾರೆ.
ಅವ್ನು ಮಾತಾಡಲಿ.
ಜನರು ನೋಡ್ತಾ ಇದ್ದಾರೆ. ವಿದೇಶಗಳಲ್ಲಿ ನಾವು ಹೋದಾಗ
2 ಲಕ್ಷ 2 ಕೋಟಿ ಉದ್ಯೋಗ ಕೊಡ್ತೀವಿ ವರ್ಷಕ್ಕೆ ಅಂತ ಮೋದಿಯವರು ಹೇಳಿದರು ಸರ್. ಎಲ್ಲಿ ಸರ್ ಉದ್ಯೋಗ ಇಲ್ಲ ಅಂತ?
ಸ್ಟಾರ್ಟಪ್ಗಳನ್ನು ಅದಕ್ಕೆ ಸ್ಟಾರ್ಟ್ ಮಾಡಿದ್ದಲ್ರಿ, ಸ್ಟಾರ್ಟಪ್ ಕಂಪ್ನಿಗಳನ್ನು ಅದು ಸ್ಟಾರ್ಟ್ ಮಾಡಿದ್ದು.
ಸರ್ ಅದು 2034ರ ನಂತರ ಕೊಡೋದು ಸರ್ ಅವರು. ಇನ್ನೂ ಈಗ ಸ್ಟಾರ್ಟಪ್ ಮಾಡಿದ್ದಾರೆ ಅವರು, ಸ್ಟಾರ್ಟಪ್ ಈಗ ಮಾಡಿದ್ದಾರೆ 2034ರ.
ನೋಡಿ, ಅದಕ್ಕೆ ಕಾಂಗ್ರೆಸ್ ಚಂಬು ಚಂಬು ಅನ್ನೋದು ಸುಮ್ಮನೆ ಹೇಳಿಲ್ಲ.
ಚಂಬು ಚಂಬನು ಸರ್. ನಾನೊಂದು ವಿಷಯ ಹೇಳ ಸರ್, ಈಗ ಇವರು ಮಾಡಿದ್ದು ಎಂಥದ್ದು ಇಲ್ಲ ಸರ್. ಅಂತಾರಾಷ್ಟ್ರೀಯ ಎಲ್ಲ ದೇಶಗಳು ಟೂರ್ ಪ್ಯಾಕೇಜ್ ಮಾಡಿಕೊಂಡು ಟೂರ್ ಮಾಡಿಕೊಂಡು
ಅಲ್ಲ ರೀ, ಈಗ ಒಂದು ದೇಶಕ್ಕೆ ಒಂದು ರಾಮ ಮಂದಿರ ಕಟ್ಟೋದು ನಿಮಗೆ ತುಂಬಾ ಈಸಿ ವಿಚಾರ ಆಯ್ತಾ?
ಯಾರಿಗೆ ಅವಶ್ಯಕತೆ ಇದೆ?
ಸಮಗ್ರ ಭಾರತೀಯರ ಗೌರವ ಅದು, ಪ್ರತೀಕ ಅಲ್ವಾ ಅದು?
ರಾಮ ಮಂದಿರ ಸರ್, ರಾಮ ಮಂದಿರ ಕಟ್
ಆಮೇಲೆ ನಿಮಗೆ ಟ್ರೈನು ಒಂದೇ ಭಾರತ್ ಒಂದೇ ಮಾತ್ರ ಟ್ರೈನ್, ಇದೆಲ್ಲ ಟೆಕ್ನಾಲಜಿ ಅಲ್ವಾ ನಿಮಗೆ?
ಸರ್. ಸರ್ 300 ರೂಪಾಯಿ 200 ರೂಪಾಯಿ 300 ರೂಪಾಯಿ 200 ರೂಪಾಯಿ ಇದ್ದಿದ್ದು ಇವತ್ತು
ಟೆಕ್ನಾಲಜಿ ಅಲ್ವಾ ನಿಮ್ಗೆ ಅದು?
ಬಡವ್ರದಲ್ಲ, ಬಡವರದಲ್ಲ.
1000 ರೂಪಾಯಿ ಚಾರ್ಜ್ ಮಾಡಿದ್ದಾರೆ. ಒಂದೇ ಭಾರತ್ ಅಂತ ಕೊಟ್ಟು ಏನು ಭಾಳ ಡಿಫ್ರೆನ್ಸ್ ಏನಿಲ್ಲ, ಹಾಫ್ ಆನ್ ಅವರ್ ಅಷ್ಟೇ ಡಿಫ್ರೆನ್ಸು. ಈಗ 10 ಗಂಟೆಗೆ ಬರ್ತಾ ಇದ್ರೆ 10:30ಗೆ ಬಂದು ರೀಚ್, 9:30ಗೆ ಬಂದು ರೀಚ್ ಆಗುತ್ತೆ. ಅದಕ್ಕೆ 1000 ರೂಪಾಯಿ ಎಕ್ಸ್ಟ್ರಾ ಕೊಡಬೇಕಾಗಿದೆ. ರಾಮ ಮಂದಿರ ಕಟ್ಟೋದ್ರಿಂದ ಏನಾಗಿದೆ? ಈ ದೇಶದಲ್ಲಿ ಭಿಕ್ಷಕರ ಸಂಖ್ಯೆ ಹೆಚ್ಚಿಗಾಗಿದೆ, ತಟ್ಟೆ ಹಿಡಿಯುವವರ ಸಂಖ್ಯೆ ಹೆಚ್ಚಿಗಾಗಿದೆ, ಯಾರು ಉದ್ಧಾರ ಆಗಿಲ್ಲ. ಲೈಬ್ರರಿ ಕಟ್ಟಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ನಿಜವಾಗ್ಲೂ ನಮ್ಮ ದೇಶ ಉದ್ಧಾರ ಆಗ್ಬೇಕಾದ್ರೆ ಲೈಬ್ರರಿ ಕಟ್ಬೇಕಂತೆ. ಆ ಲೈಬ್ರರಿಯಲ್ಲಿ ಜನಗಳು ಓದಿ ವಿದ್ಯಾವಂತರಾಗ್ತಾರೆ, ದೇಶ ಉದ್ಧಾರ ಆಗುತ್ತೆ.
ಮೊದಲೆಲ್ಲ ಈಗ ಕಾಂಗ್ರೆಸ್ ಸರ್ಕಾರದ ಆಡಳಿತದಲ್ಲಿ ಏನು ಟೆರರಿಸ್ಟ್ ಅಟ್ಯಾಕ್ ತುಂಬ ಕಡಿಮೆ ಆಗ್ತಿತ್ತು. ನರೇಂದ್ರ ಮೋದಿಯವರು ಅಧಿಕಾರಕ್ಕೆ ಬಂದ ನಂತರ ಈ ದೇಶಕ್ಕೊಂದು ಭದ್ರತೆ ಸಿಕ್ಕಿದೆ, ಸೈನ್ಯಕ್ಕೊಂದು ಶಕ್ತಿ ಕೊಟ್ಟಿದ್ದಾರೆ.
ಸರ್, 40 kg RDX ತಗೊಂಡು ಒಳಗೆ ಬಂದು ನುಗ್ಗಿದ್ರಲ್ಲ ಸರ್, ನಮ್ಮ ಮಿಲಿಟ್ರಿ ಅವ್ರನ್ನ ಹೊಡೆದಾಕ್ದ್ರಲ್ಲ ಸರ್, ಎಲ್ಲಿ ಹೋಗಿತ್ತು?
ಆವಾಗಲೂ
ಇವತ್ತು ಕೂಡ ಚೈನಾ ಬಾರ್ಡ್ರಲ್ಲಿ ಇವತ್ತು ಒಳಗಡೆ ಬಂದು 6,000 ಸ್ಕ್ವೇರ್ ಕಿಲೋಮೀಟ್ರ್ ಹೊಡ್ಕೊಂಡಿದ್ದಾರೆ ಜಮೀನು. ಇದನ್ನು ಯಾರು ಹೇಳಿದ್ರು ಗೊತ್ತಾ? ಈ ಸೈನ್ಯ ನಿವೃತ್ತ ಅಧಿಕಾರಿ ತಿವಾರಿ ಅನ್ನೋರು ಹೇಳಿದ್ರು. ಪಾಪ ಅವ್ರನ್ನ ಸಾಯಿಸ್ಬಿಟ್ರು ಇವರು. ಇದು ಸತ್ಯ ಹೇಳಿದ್ರು ಅವರು, ಅದು ಅವ್ರಿಗೆ ಗೊತ್ತಿತ್ತು, ಅದನ್ನ ಇವ್ರು ಸಹಿಸ್ಕೊಳ್ಳಕ್ಕಾಗಿಲ್ಲ.
ಸರ್ ಮಾತಾಡಿ
ಜಮ್ಮು ಕಾಶ್ಮೀರದಲ್ಲಿ ಪ್ರತಿನಿತ್ಯ ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ ಕಲ್ಲುಗಳನ್ನೇ ಬೇಯಿಸ್ತಾ ಇದ್ರು ಬಿಡದೇನೆ. ಅದಕ್ಕೆ ಪ್ರತಿನಿತ್ಯ ಅವ್ರಿಗೆ ದಿನಗೂಲಿಯನ್ನು ಕೊಡ್ತಾಯಿದ್ರು. ಯಾರು ಮಾಡ್ತಾಯಿದ್ರು ಅದನ್ನು? ಕಾಂಗ್ರೆಸ್ ಸರ್ಕಾರ ಮಾಡ್ತಾಯಿದ್ರು. ಇವತ್ತು ಅದೇನೋ ಆಗ್ತಾ ಇದೆಯಾ? ಅಲ್ಲಿಂದ ಮಿಲ್ಟ್ರಿ, ಇವತ್ತು ನಮ್ಮ ಮಿಲ್ಟ್ರಿ ಒಂದು 14ನೇ ಸ್ಥಾನದಲ್ಲಿ ಇದ್ದಿದ್ದು ಇವತ್ತು ಒಂದು 3ನೇ ಸ್ಥಾನಕ್ಕೆ ಬಂದಿದೆ. ಅಲ್ಲಿಂದ ನಮ್ಮ ನೌಕಾಪಡೆ,
ಏನ್ ಕೊಟ್ಟಿದ್ರಿ ಸರ್?
ಒಂದು ಮಾತಾಡಲಿ ಸರ್, ಅವ್ರಿಗೊಂದು ಅವಕಾಶ ಕೊಡೋಣ, ಅವರು
ನಮ್ಮ
ಮಾತಾಡಿ.
ಮಾತಾಡಲಿ ಅವರು ಸಹ.
ನೌಕಾಪಡೆ ಅತಿ ಹೆಚ್ಚಿನ ಇದರಲ್ಲಿ ಮೊನ್ನೆನೂ ಕೂಡ ಈ ಕಡಲುಗಳ್ಳರು ಬಂದಾಗ ನಮ್ಮ ನೌಕಾಪಡೆ ಹೋಗಿ ಪಾಕಿಸ್ತಾನಿಯರನ್ನು ಉಳಿಸ್ತು. ಅದೇನು ಸುಮ್ಮನೆ ವಿಷಯನ? ಪಾಕಿಸ್ತಾನದವರು ಭಾರತೀಯ ಜಿಂದಾಬಾದ್ ಅಂಥೇಳಿ ಅವತ್ತು ಕೂಗಿದ್ರು. ಯಾಕೆ? ನಮ್ಮ ಮಿಲ್ಟ್ರಿ ಅಷ್ಟು ಸ್ಟ್ರಾಂಗ್ ಆಗಿದೆ. ಮೊದಲು ಎಲ್ಲಾದರೂ ನಮ್ಮ ಮಿಲ್ಟ್ರಿಯವ್ರಿಗೆ ಫ್ರೀ ಹ್ಯಾಂಡ್ ಇತ್ತಾ? ಹೋಗಿ ಹೋರಾಟ ಮಾಡ್ತಾಯಿದ್ರಾ? ಇವತ್ತು ಮೋದಿಜಿಯವ್ರಿಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ. ಭಯೋತ್ಪಾದಕರು ಬಂದರೆ ಹೊಡೆದಾಕ್ರಿ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ ಗೌರ್ಮೆಂಟ್ನಲ್ಲಿ ಇದು ಮಾಡ್ತಾಯಿದ್ರಾ? ಟೆರರಿಸ್ಟ್ಗಳಿಗೆ ಇವರು ಸಪೋರ್ಟ್ ಮಾಡ್ತಾಯಿದ್ರು, ಟೆರರಿಸ್ಟ್ಗಳಿಗೆ ಉತ್ತೇಜನ ಕೊಡ್ತಾಯಿದ್ರು. ಇವತ್ತು ನೀವು ನೋಡ್ಬೋದು ನಮ್ಮ ಕರ್ನಾಟಕದಲ್ಲಿ ಎಷ್ಟು ಬಾಂಬ್ ಬ್ಲಾಸ್ಟ್ಗಳಾಗಿದ್ದಾವೆ. ಅದಕ್ಕೆ ಹೊಣೆ ಯಾರು? ಕಾಂಗ್ರೆಸ್ ಪಕ್ಷನೇ ಅದಕ್ಕೆ ಹೊಣೆ. ಇವತ್ತು ಏನೇನೋ ಸುಳ್ಳು ಜನರಿಗೆ ಹೇಳಿಬಿಟ್ಟು ಇವತ್ತು ಅಧಿಕಾರಕ್ಕೆ ಬರಲು ಈ ನಮ್ಮ ರಾಜ್ಯದಲ್ಲಾಗಲಿ ನಮ್ಮ ದೇಶದಲ್ಲಾಗಲಿ ಯಾವುದೇ ಒಂದು ಇಂಡಿಯಾ ಕೂಟ ಅಂತ ಮಾಡಿಕೊಂಡು ಒಬ್ರಿಗೂ ಅಲ್ಲಿ ಅಧಿಕಾರ ಮಾಡುವ ಅಥವಾ ನಾಯಕತ್ವದ ಒಂದು ಜವಾಬ್ದಾರಿ ಇಲ್ಲ, ಅಥವಾ ಅವ್ರಿಗೆ ಒಂದು ಕೆಪಾಸಿಟಿನೂ ಇಲ್ಲ. ಅಂಥ ಇವರನ್ನು ಕರ್ಕೊಂಡು ಇವತ್ತು ನಾವು ದೇಶವನ್ನು ಆಳ್ತೀವಿ, ದೇಶಕ್ಕೆ ಒಂದು ಸುಭದ್ರವಾದ ಸರ್ಕಾರ ಕೊಡ್ತೀವಿ ಅಂತ ಹೇಳಿ ಸುಳ್ಳು ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ BJPಯಲ್ಲಿ ನಿಜವಾಗ್ಲೂ BJPನೇ ಈ ದೇಶಕ್ಕೆ ಸುಭದ್ರವಾದ ಸರ್ಕಾರ ಕೊಡೋದು. ಮೋದಿಜಿಯವರೇ ಈ ದೇಶಕ್ಕೆ ಒಬ್ಬ ಒಳ್ಳೆಯ ಪ್ರಧಾನಿ ಅಂತ ಹೇಳಿ ನನ್ನ ಅಭಿಪ್ರಾಯ, ನಮ್ಮ ಜನರ ಅಭಿಪ್ರಾಯ.
ಈಗ ಮೇಡಮ್, ಈಗ ನೀವು ಹೇಳಕ್ ಬಯಸ್ತಿದ್ರಿ ಹೇಳಿ
ಅದೇನೆಂದರೆ ಈ ಮಾತನ್ನು ಅವರು ಬಹುಶಃ ಮರ್ತು ಕಾಂಗ್ರೆಸ್ಸಿಗೆ ಹೇಳ್ತಿರ್ಬೋದೇನೋ, ಇದು BJPದು. ಒಬ್ಬರಾದರೂ ನಾನು ಇಂಥನು, ನಾನು ನಿಲ್ತಾ ಇದ್ದೀನಿ, ನನಗೆ ನೀವು ಓಟ್ ಕೊಡಿ, ನಾನು ಇಂಥ ಕೆಲಸ ಮಾಡಿದ್ದೀನಿ, ಅದಕ್ಕಾಗಿ ನನಗೆ ಕೊಡಿ ಅಂತ ಹೇಳಲ್ಲ. ಮೋದಿಯವ್ರು ನೋಡ್ಕೊಡಿ ಅಂತಾರೆ. ಇದು ಸರ್ ಹೌದು ಹೌದು,
ಮೇಡಮ್, ಒಂದು ಕಾಲದಲ್ಲಿ ಕಾಂಗ್ರೆಸ್ ಅಲ್ಲೂ ಹಂಗೆ ಆಗಿತ್ತಲ್ಲ, ಇಂದಿರಾ ಗಾಂಧಿ ಅವ್ರು ನಿಲ್ಸಿದ್ರೆ ಒಂದು ಯಾರಿಗೆ ಬೇಕಾದ್ರೆ ಗೆಲ್ಲೋದು ಹಂಗೆ ಆಗಿತ್ತಲ್ವಾ?
ಇಂದಿರಾ ಇಂಡಿಯಾ ಅಲ್ಲ ಅಲ್ಲ ಹೇಳ್ತೀನಿ ನಾನು, ಇಂದಿರಾ is India ಅಂತ ಆಗಿತ್ತು, ಇಂದಿರಾ ಗಾಂಧಿನೇ ದೇಶದ್ದು ಅಂತ. ಆದರೆ ಒಂದೇನಲ್ಲಿ ಒಳ್ಳೇದಾಯ್ತಂದರೆ, ರಾಷ್ಟ್ರೀಕರಣ ಮಾಡಿದರು, ಖಾಸಗೀಕರಣದಿಂದ ರಾಷ್ಟ್ರೀಕರಣ ಮಾಡಿದರು, ರಾಜಧನ ರದ್ದತಿ ಮಾಡಿದರು, ಉಳುವವನಿಗೆ ಭೂಮಿ ಒಡೆಯ, ಇಂಥವನ್ನ ತಂದಾಗ ಅವಳು ಕಠೋರವಾಗಿರ್ಬೇಕಾಗಿತ್ತು ಅವರು. ಆ ಕಠೋರತೆ ನಮಗೆ ಕೆಲವು ಸಾರಿ ಎಮರ್ಜೆನ್ಸಿ ತನಕ ಹೋಯಿತು. ಆದರೆ ಅದು ಬಡವರ ಪರವಾಗೇ ಇತ್ತದು. ಆದರೆ ಇಲ್ಲಿ ಹಾಗಲ್ಲ. ಅದನ್ನು ನಾವು ವ್ಯತ್ಯಾಸ ಗಮನಿಸಬೇಕು. ಕಾಲ ಅದು ಕಾಲ ಒಂದೇ, ಇದು ಕಾಲ ಒಂದೇ. ಆಗ ಇಂದಿರಾ ಇಂಡಿಯಾ ಅಂತ ಏನು ಹೇಳ್ತಿದ್ರು, ಈಗ ಮೋದಿಜಿನೇ ಇಂಡಿಯಾ ಅಂತ ಹೇಳ್ತಿದಾರೋ. ಇಂದಿರಾ ಗಾಂಧಿ ಮುಖ ನೋಡಿ ಓಟ್ ಕೊಡಿ ಅಂದರೂ ಕೂಡ ಅಲ್ಲಿ ಕೆಲಸಗಳಾಗ್ತಾ ಇದ್ವು. ಪ್ರತಿಯೊಬ್ಬನೂ ಕೂಡ ಒಂದು 10% ಹೋಗಲಿ ಬಿಡಿ, 90% ಜನ ಇಂದಿರಾ ಗಾಂಧಿ ಏನು ಹೇಳ್ತಿದ್ದಾರೆ, ಈ ದೇಶದ ಉನ್ನತಿಗೆ ಏನು ಮಾಡಬೇಕು, ವೈಜ್ಞಾನಿಕವಾಗಿ ನಾವು ಬೆಳಿಬೇಕಾ, ಇಂಥ ಚಿಂತನೆಗಳು ಕೂಡ ಬೆಳೆದ್ವಾಗ. ಮತ್ತು ಏನೂ ಇರಲಿಲ್ಲ ದೇಶದಲ್ಲಿ, ಏನೆಲ್ಲವನ್ನ ತರೋದಕ್ಕೆ ಅವ್ರು ಪ್ರಯತ್ನ ಪಟ್ಟರು. ಹಾಳಾಗಿತ್ತದು ಮುಸ್ಲಿಮರ ದಾಳಿಯಿಂದ, ಬ್ರಿಟಿಷರ ದಾಳಿಯಿಂದ, ಡಚ್ಚರ ದಾಳಿಯಿಂದ, ನಾನಾ ರೀತಿಯ ಜನವರ್ಗಗಳು ಬಂದು ಆಳ್ವಿಕೆದಾರರು ಬಹಳ ದೇಶವನ್ನು ಲೂಟಿ ಮಾಡಿದರು. ಅಂತಹ ಸಂದರ್ಭದಲ್ಲಿ ಅವರು ಇಷ್ಟೆಲ್ಲ ಹತೋಟಿಗೆ ತಂದರು. ಒಂದು ಕಾಲಕ್ಕೆ ಆ ಕಾಲಘಟ್ಟದಲ್ಲಿ ಅವ್ರು ಅಷ್ಟು ಮಾಡಿದ್ದೆ ನೋಡಿ. ಎದೆ ಮೇಲೆ ಬಟ್ಟೆ ಹಾಕೋಬಾರ್ದು ಅಂತ ಮಾಡಿದ್ರು. ಎದೆ ಮೇಲೆ ಹೆಣ್ಮಕ್ಳು ತೆರಿಗೆ ಕೊಡಬೇಕು ಅಂತ.
ತೆರಿಗೆ ಕೊಡಬೇಕು,
ಅದನ್ನು ತಪ್ಪಿಸಿದವರು ಇವನು
ಟಿಪ್ಪು.
ಟಿಪ್ಪು ಸುಲ್ತಾನ್. ಟಿಪ್ಪು ಸುಲ್ತಾನ್ ಇಲ್ಲ, ನೀವು ಬಟ್ಟೆ ಹಾಕ್ಕೋಬೇಕು ಅಂತ ಆದೇಶ ತಂದರು. ಅವನಿಗೆ ಯಾಕೆ ಆತ ತಂದ ಅಂದರೆ, ಆತ ಒಬ್ಬ ಆಳ್ವಿಕೆದಾರ ಆಗಿದ್ದ, ಆಡಳಿತಗಾರ ಆಗಿದ್ದ ಅಂತ ಒಂದು ಹಕ್ಕಿತ್ತು ಅವನಿಗೆ. ಅದಕ್ಕೆ ಹೇಳ, ಬೇರೆಯವರು ಹೇಳಿದ್ರೆ ಆಗ್ತಿರ್ಲಿಲ್ಲ ಅದು. ಅದಕ್ಕೇನೆ ನಮ್ಮ ಕೈಲಿ ಅಧಿಕಾರ ತಗೋಬೇಕು, ಅಧಿಕಾರ ತಗೊಂಡು ಅದನ್ನು ಒಳ್ಳೆಯದಕ್ಕೆ ಬಳಸಬೇಕು ಅನ್ನುವಂಥದ್ದು ಸಂವಿಧಾನ ಇವತ್ತು ಹೇಳ್ತಾ ಇರೋದು. ಆಗಿನ ಸಂವಿಧಾನ ಬೇರೆ ರೀತಿ ಇತ್ತು. ಮತ್ತು ಭಾಳ ಒಳ್ಳೇದು ಹೇಳಿದ್ರು ಇವರು. ಎಲ್ಲ ಅಂಥದ್ದು ಎಲ್ಲ ಜನಗಳು ಅದರಲ್ಲಿ ಸೇರ್ಕೊಂಡಿದ್ರು. ಅಂಬೇಡ್ಕರಿಗೆ ಹಿಂಸೆ ಕೊಡುವಾಗ ಅಥವಾ ಬೇರೆ ಬೇರೆ ಒಳ್ಳೊಳ್ಳೆ ಕಾನೂನುಗಳನ್ನು ತರುವಾಗ ತಡೆಗಟ್ಟುವಂಥದ್ದೆಲ್ಲ ನಡೀತಲ್ಲ ಕಾಂಗ್ರೆಸ್ನಲ್ಲಿ. ಬಾಬ್ರಿ ಮಸೀದಿ ಒಡೆದಾಗಲೂ ನರಸಿಂಹರಾವೇ ಇದ್ದಿದ್ದು. ಅಂಥವರೆಲ್ಲ ಇದ್ದಾಗ ಧಾರ್ಮಿಕವಾಗಿ ಧರ್ಮಾಂಧರಿದ್ದರು, ಸೇರ್ಕೊಂಡಿದ್ರು. ಮತ್ತು ಕ್ರೌರ್ಯವನ್ನೇ ಧರ್ಮ ಅಂತ ತಿಳ್ಕೊಂಡವ್ರು ಇದ್ದರು. ಇಂಥವರೆಲ್ಲ ಇದ್ದಿದ್ದಕ್ಕೆ ಆ ಥರ ನಡೀತು. ಆದರೆ ಈಗ ಒಂದು ಸ್ವಲ್ಪ ಶುದ್ಧೀಕರಣ ಆಗ್ತಾ ಇದೆ. BJPಯವರು ಒಂದಲ್ಲ ಒಂದಿನ ಅರ್ಥ ಮಾಡ್ಕೋಬಹುದು ಅಂತ ನಾನು ಭಾವಿಸಿದ್ದೀನಿ. ಯಾಕೆಂದರೆ BJPಯವರು ನಮ್ಮೂರೇ, ಕಾಂಗ್ರೆಸ್ನವರು ನಮ್ಮೋರೇ, ನಮ್ಮೋರೇ.
ಎಲ್ಲರೂ ನಮ್ಮವರೇ.
ಆ ಮನಸ್ಥಿತಿಗಳು
ಆದರೆ ಜನಪರವಾದ ಆಶಯಗಳು ಎಲ್ಲ ಪಕ್ಷದವರಿಗೂ ಬರಬೇಕು ಅನ್ನೋದು.
ಬರಬೇಕು, ಅದು ಬಹಳ ಮುಖ್ಯ. ಅದನ್ನು ನಾವು ಕಾಯ್ತಾ ಇದ್ದೀವಿ, ಬರಬಹುದಾ? ಮತ್ತು ಸಹಜವಾಗಿ ಯಾವಾಗ ಹಿಂಸೆ ಕೊಡ್ತಾರೆ ಮುಸ್ಲಿಮರಿಗೆ ಹೆಚ್ಚು ಅಥವಾ ಇನ್ನೊಬ್ಬರಿಗೆ, ಆಗ ಅವ್ರು ಮಾಡೋದನ್ನು ಇರಲಿ ಬಿಡು ಅಷ್ಟೆಲ್ಲ ಮಾಡಿದರು ಅನ್ನೋದಕ್ಕೂ ತಾತ್ಸಾರ ಮಾಡ್ಬೋದು, ಇದಿಲ್ಲ ಅಂತ ನಾನು ಹೇಳಲ್ಲ. ಅಷ್ಟೆಲ್ಲ ಹಿಂಸೆ ಕೊಡ್ತಾ ಇದ್ದಾರೆ ಅವರಿಗೆ ಅಂದಾಗ ನಾವು ಧ್ವನಿ ಬಹಳ ಎತ್ತಲ್ಲ. ಅಂಥ ಸಂದರ್ಭ ಇವ್ರು ಮಾಡಿದಾಗಲೂ ಧ್ವನಿ ಎತ್ತಲ್ಲ.
ಈಗ ಮೇಡಮ್, ಈಗ ನೀವು ಮೋದಿಯವ್ರನ್ನ ಒಂದು ರೀತಿ ಸರ್ವಾಧಿಕಾರಿ ಧೋರಣೆ ಅನುಸರಿಸ್ತಾರೆ ಅಂತ ನೀವು ಆರೋಪ ಮಾಡ್ತಿದ್ರಿ.
ಹೌದು ಹೌದು ಹೌದು
ಫ್ಯಾಸಿಸ್ಟ್ ಮನೋಸ್ಥಿತಿ ಮೋದಿಯವ್ರದ್ದು. ಇಂದಿರಾ ಗಾಂಧಿಯವ್ರದ್ದು ಅದೇ ಆಗಿತ್ತಲ್ವ? ಅಧಿಕಾರವನ್ನು ಉಳಿಸಿಕೊಳ್ಳುವ ಸಲುವಾಗಿ ಅವರು ಸಂವಿಧಾನವನ್ನೇ ತಿದ್ದುಪಡಿ ಮಾಡೋ ಪ್ರಯತ್ನಕ್ಕೆ ಬಂದ್ರಲ್ಲ, ತುರ್ತು ಎಮರ್ಜೆನ್ಸಿ ಘೋಷಣೆ ಮಾಡಿದ್ರಲ್ಲ, ಇದು ಕೂಡ ಒಂದು ರೀತಿ ಸರ್ವಾಧಿಕಾರಿ ಧೋರಣೆ ಮನಸ್ಥಿತಿ ಅಲ್ವಾ ಅನ್ನೋದು ಪ್ರಶ್ನೆ.
ಹಾಂ ಹೌದು. ಆದರೆ ಅದರ ಹಿಂದಿನ ಆಶಯ ನೋಡಿ, ನೀವು ಹಿಂದಿನ ಆಶಯ ನೋಡಿ, ತಾನು ಹೊಡ್ಕೊಂಡು ಅಲ್ಲ, ಅಧಿಕಾರ ಉಳಿಸ್ಕೊಳ್ಳೋದು, ನೀವು ಉಳಿಸ್ಕೊಂಡು ಏನೋ ಒಂದು ಒಳ್ಳೇದು ಮಾಡೋದಕ್ಕೆ ಉಳಿಸ್ಕೊಳ್ಳೋದು ಬೇರೆ, ನಾನೇ ಮೆರಿಬೇಕು ಅಂತ ಮಾಡೋದು ಬೇರೆ.
ಏನಾಗಿತ್ತು? ಅಧಿಕಾರ ಉಳಿಸ್ಕೊಳ್ಳುವಂಥದ್ದು ಅಥವಾ ಏನು ಮೇಡಮ್? ಈಗ ಮೋದಿ ಅವರು, ಈಗ ನರೇಂದ್ರ, ನಾನು ಕೂಡ ಅಧಿಕಾರದಲ್ಲಿ ಕೂರಬೇಕು, ಅಧಿಕಾರದಲ್ಲಿ ಮುಂದುವರಿಬೇಕು ಅಂದರೆ ನನಗೂ ಒಳ್ಳೆ ಆಶಯ ಇದೆ ಅಂತ ಅವರು ಹೇಳ್ತಿದ್ದಾರೆ.
ಅವ್ರು ಅದು ತಪ್ಪಲ್ಲ, ಇಲ್ಲ ಆಶಯ ಇದೆ ಅಂತ ಅವ್ರು ಹೇಳೋದಲ್ಲ, ಮಾಡ್ತಿರೋದೇನು ನೀವು ಮಾಡ್ತಿರೋದ ಅದು ಜನ ಗಮನಿಸ್ತಿದ್ದೀವಿ ಎಲ್ಲ.
ಈಗ
ಇಂದಿರಾ ಗಾಂಧಿದು ಗಮನಿಸಿ, ಇದನ್ನು ಗಮನಿಸಿ. ನೀವು ಖಾಸಗೀಕರಣಕ್ಕೆ ಹೋಗ್ತಾ ಇದ್ದೀರಿ, ಎಲ್ಲವೂ ಖಾಸಗೀಕರಣ ಆಗ್ತಾ ಇದೆ. ಮತ್ತು ಧರ್ಮವನ್ನು ಇಂದಿರಾ ಗಾಂಧಿ ಧರ್ಮ ತರಲಿಲ್ಲ ಇಲ್ಲಿ, ನೀವು ಧರ್ಮವನ್ನು ತರ್ತಾ ಇದ್ದೀರಿ. ಧರ್ಮ ತಂದಾಗ ಏನಾಗುತ್ತೆ, ಧರ್ಮಕ್ಕೂ ರಾಜಕೀಯಕ್ಕೂ ಬಹಳ ದೂರ ಇರಬೇಕು. ಅದ್ರ ಪಾಡಿಗದು ಇದ್ರ ಪಾಡಿಗಿದು. ನೀವು ಎಲ್ಲ ವೇಷ ಹಾಕ್ಕೊಂಡು ನೀವು ಭಾವಾತ್ಮಕವಾಗಿ ಮಾಡಿ ಜನಗಳನ್ನು ಮೊಬ್ಬಿಗೆ ತಳ್ತಾ ಇದ್ದೀರಾ. ನೀವು ದೇವರು ಧರ್ಮದ ಅಮಲ್ನಲ್ಲಿ ಜನಗಳನ್ನು ಇವತ್ತು ವೈಜ್ಞಾನಿಕತೆಯಿಂದ ದೂರ ಮಾಡ್ತಾ ಇದ್ದೀರಾ. ಇವತ್ತಿನ ಮಕ್ಕಳು ಏನು, ಇವತ್ತಿನ ಯುವ ಪೀಳಿಗೆ ಸರಿಯಾದ ದಿಕ್ಕಿನಲ್ಲಿ ಆಲೋಚನೆ ಮಾಡೋಕ್ಕೆ ಸಾಧ್ಯ ಆಗ್ಲಾರ್ದಂಥ ದೊಡ್ಡ ಅಪಾಯದಲ್ಲಿ ಸಿಕ್ಸಿದ್ದೀರಾ ನೀವು ದೇಶವನ್ನು. ಇದು ನಾವು ಮೋದಿಯವರಿಗೆ ಹೇಳೋದು. ಅಲ್ಲಿರ ಮೋದಿ ನಮಗೇನು ಕೆಟ್ಟದ್ದು ಹೇಳಬೇಕು ಅಂತಲ್ಲ, ಮೋದಿ ಒಬ್ಬ ಮನುಷ್ಯರಾಗಲಿ ಅಂತೀವಿ ನಾವು. ಮನುಷ್ಯರ ರೀತಿಯಲ್ಲಿ ನೀವು ಆಲೋಚನೆ ಮಾಡೋಕೆ ಹಚ್ಚಿರಿ. ಇಂದಿರಾ ಗಾಂಧಿಯನ್ನು ಅರ್ಥ ಮಾಡ್ಕೊಳ್ಳಿ ನೀವು. ಇಂದಿರಾ ಗಾಂಧಿಲಿರೋ ದೋಷಗಳನ್ನು ಬಿಟ್ಟು ನೀವು ಮಾಡಿ. ಇಂದಿರಾ ಗಾಂಧಿಲಿ ಹೆಚ್ಚು ದೋಷ ಇಲ್ಲ. ಅವ್ರು ಉಳಿಸ್ಕೊಳ್ದಿದ್ರೆ ನಾನು ಇನ್ನು ಇಲ್ಲಿ ಏನು ಒಳ್ಳೇದು ಮಾಡೋಕ್ಕಾಗಲ್ಲ ಅನ್ನೋದಕ್ಕೆ ಮಾಡಿದರು. ಆ ರೀತಿಯಲ್ಲಿ ಆಲೋಚನೆ ಮಾಡಬೇಕು.
Rajagopal ಅವರು ಈಗ ಅವ್ರು ಹೇಳ್ತಿದ್ರು, ಮೋದಿಯವರು ಬಂದ ನಂತರ ಅವರು ಸೈನ್ಯಕ್ಕೊಂದು ಶಕ್ತಿ ಕೊಟ್ಟರು, ಆಮೇಲೆ ಟೆರರಿಸ್ಟ್ಗಳನ್ನು ಏನಾದ್ರು ಅವರು ಗೌರವ ಪುರಸ್ಕಾರ ಮಾಡ್ತಿರ್ಲಿಲ್ಲ, ಹೊಡೆದಾಕಿ ಅಂತ ಹೇಳ್ತಾ ಇದ್ರು. ಒಂದು ಅವ್ರು ಬಂದ ಮೇಲೆ ದೇಶಕ್ಕೊಂದು ಭದ್ರತೆ ಸಿಕ್ಕಿದೆ ಅಂತ. ಈ ದೇಶಕ್ಕೆ ಭದ್ರತೆ
ಸರ್, ಸ್ವಾತಂತ್ರ್ಯ ಬಂದು ಇವತ್ತಿಗೆ ನಮಗೆ 76 ವರ್ಷ, 77 ವರ್ಷದಲ್ಲಿ ಇದ್ದೀವಿ ನಾವು. ಇವರು ಬಂದು 10 ವರ್ಷ ಇತ್ತು. 10 ವರ್ಷದಲ್ಲಿ ಮೋದಿಯವರು ಇರಲಿಲ್ಲ. ಅಲ್ಲೆಲ್ಲೋ ಚೈನೋ ಗುಜರಾತಲ್ಲಿ ಏನೋ ವ್ಯವಹಾರ ಮಾಡಿಕೊಂಡು ಮಂತ್ರಿನೋ ಏನೋ ಆಗಿದ್ರು. ಇದಕ್ಕಿಂತ ಮುಂಚೆ 70 ವರ್ಷಗಳ ಮೂಲಕ ಕಾಂಗ್ರೆಸ್, JDS ಪಕ್ಷಗಳು, ಬೇರೆ ಬೇರೆ ಪಕ್ಷಗಳು ಆಳ್ವಿಕೆ ಮಾಡಿಕೊಂಡು ಇವತ್ತು ಕೂಡ ಭದ್ರವಾಗಿ ನಾವೆಲ್ಲ ಇವತ್ತು ಇದ್ದೀವಿ. ಅವತ್ತು ಮೋದಿ ಇರಲಿಲ್ಲ, ಈಗ ಬಂದಿರೋದು 10 ವರ್ಷ ಹಿಂದೆ ಆಯ್ತಾ. ಅವತ್ತು ಕೂಡ ಯುದ್ಧಗಳಾಗಿದ್ದಾವೆ. ನೀವು ಹಿಸ್ಟ್ರಿ ತೆಗೆದು ನೋಡಿ, ಎಂತೆಂಥ ಯುದ್ಧಗಳಾಗಿದ್ದಾವೆ. ಪಾಕಿಸ್ತಾನ ಜೊತೆ ಆಗಿದ್ದಾವೆ, ಚೈನಾ ಜೊತೆ ಆಗಿದ್ದಾವೆ, ಬೇರೆ ಬೇರೆ ರಾಷ್ಟ್ರಗಳ ಜೊತೆ, ಅಫ್ಘಾನಿಸ್ ಜೊತೆ ಆಗಿದ್ದಾವೆ.
ಅಫ್ಘಾನಿಸ್ತಾನ.
ಅದನ್ನೆಲ್ಲ ಕಾಂಗ್ರೆಸ್ ಪಕ್ಷದ ಆಳ್ವಿಕೆ ಮಾಡ್ತಕ್ಕಂಥ ಮುಂದಾಳತ್ವ ಇರತಕ್ಕಂಥ ಲೀಡರ್ಗಳು ಮಾಡಿದ್ದಾರೆ.
ಆದರೆ ನೆಹರು ಅವರು ಅಲ್ಲ, ಈಗ ಚೀನಾ ಜೊತೆ ಯುದ್ಧ ಮಾಡಬೇಕಾದ್ರೆ ನೆಹರು ಅವರು ಒಂದು ಏನು ಸೈನಿಕರಿಗೆ ಒಂದು ಸರಿಯಾದ ಶೂ ಕೊಟ್ಟಿರಲಿಲ್ಲ, ಸೋಲುವಂಥ ಪರಿಸ್ಥಿತಿ ಬಂತು, ಮಂಡಿ ಉರಿದ್ರು, ಮಂಡಿ ಉರುವಂಥ ಪರಿಸ್ಥಿತಿ ಬಂತು ಅಂತ BJP ನಾಯಕರು ಆರೋಪ ಮಾಡ್ತಾ ಇದ್ದಾರೆ.
ಈ ಇವ್ರುಗಳ ಕಾಗೆಗಳು ಹೌದಲ್ವಾ, ಇವ್ರು ಆರೋಪ ಮಾಡ್ತಾ ಇದ್ರಲ್ವಾ. ಆವಾಗ ಇವ್ರೇನು ಇರಲಿ ಕೇಳಿ
ಹಿಮಾಲಯನ್ ಬ್ಲೆಂಡರ್ ಅಂತ ಯಾವುದೋ ಒಂದು
ಎಸ್,
ಸರ್,
ಪುಸ್ತಕ ಏನೋ ಬಂದಿದೆ.
ಪುಸ್ತಕನೇ ಇದೆ.
ನಾನು ಹೇಳೋದು ಕೇಳಿ. ಇವ್ರುಗಳು ಬರೀ ಆರೋಪ ಮಾಡೋದು ಸರ್. ಇವರು ಸೈನಿಕರ ಬಗ್ಗೆ ಅಷ್ಟೊಂದು ಕಾಳಜಿ ಇದ್ದಿದ್ರೆ OAP ಒನ್ ಪೆನ್ಷನ್ ಒನ್ ಪ್ಲ್ಯಾನ್ಗೋಸ್ಕರ ಅವರು ಸೈನಿಕರು ಪಾಪ ರಿಟೈರ್ಡ್ ಪರ್ಸನ್ಸ್ಗಳು ಎಷ್ಟು ಹೋರಾಟಗಳು ಮಾಡಿದ್ರು. ಅವಾಗ ಎಲ್ಲಿ ಹೋಗಿತ್ತಂತೆ ಅವ್ರ ಮೇಲೆ ಅಷ್ಟೊಂದು ಪ್ರೀತಿ ಇದ್ದಿದ್ರೆ? ಇವತ್ತು ಕೂಡ ಅವ್ರ ಹತ್ರ ಕಳಪೆ ವಸ್ತ್ರಗಳು, ಆಮೇಲೆ ಹತ್ಯಾರುಗಳು, ಇವತ್ತು ಕೂಡ ಅಷ್ಟೊಂದು ಆಧುನಿಕವಾದ ಸಶಸ್ತ್ರಗಳು ಇಲ್ಲ ಸರ್ ನಮ್ಮ ಹತ್ರ.
ಸೈನಿಕ ಹೇಳ್ಕೊಂಡಿದ್ದಾನೆ.
ಹೇಳ್ಕೊಂಡಿದ್ದಾನೆ ಪಾಪ. ಅವನ್ನ ಕಡೆಗ ಅವನ್ನ ಏನು ಮಾಡಿದ್ರು ಗೊತ್ತಿಲ್ಲ, ಅವನ ಪಾಪ ಅಡ್ರೆಸ್ ಇಲ್ಲ ಅವನು ಸಾರ್ ನಮ್ಗೆ ಊಟ ಸರಿಯಾಗಿ ಸಿಗಲ್ಲ, ಇವ್ರ ಸರ್ಕಾರದಲ್ಲೇ ಹೇಳಿದ್ದು.
ಹಾಂ, ಹೌದು.
ಎಸ್, ಈ ಬಗ್ಗೆ ಬಿಜೆಪಿ ನಾಯಕರನ್ನ ಕೇಳೋಣ. ಕಾರ್ಯಕ್ರಮದಲ್ಲಿ ಒಂದು ವಿರಾಮ.
ಹಾಂ.